ಸೇವ್ ಮಾಡಿ ಸ್ವಲ್ಪ ದುಡ್ಡು ಇಕ್ಕಿದ್ದೆ. ನಾನು ದುಡ್ಡು ಎಂಬತ್ತು ಲಕ್ಷ ಕಳ್ಕೊಂಡೆ. ನನ್ನ ಹೆಂಡತಿ ಒಡವೆಗಳು ಟೋಟಲಿ ವಾಶ್ ಔಟ್ ಆಗೋಯ್ತು. ನಾನು ನನ್ನ ಹೆಂಡತಿ ಫಂಕ್ಷನ್ಗಳಿಗೆ ಹೋಗಿ ಎಷ್ಟೋ ವರ್ಷಗಳಾಗೋಯ್ತು ಮದುವೆಗಳಿಗೆ, ಎಲ್ಲ ಕತ್ತುಗಳು ಕೈಗಳು ಕಿವಿ ನೋಡ್ತಾರೆ. ಆ ಥರ ಒಂದು ಎಕ್ಸ್ಪೀರಿಯನ್ಸು, ಕೆಟ್ಟ ಎಕ್ಸ್ಪೀರಿಯನ್ಸು. ದೇವ್ರುಗಳು ಆಶೀರ್ವಾದ ಮಾಯ. ಇದು ಈ ಥರ ಒಂದು ನೆಗೆಟಿವ್ ಫೋರ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಬೆಲ್ಲಿ ಊಟ ಅಲ್ಲ, ಹದಿನಾಲ್ಕು ವರ್ಷ ಇದು ನಾಲ್ಕು ಗೋಡೆ ಮಧ್ಯೆ ಇದ್ದೀನಿ. ಎಲ್ಲ ಬೈಯೋರು, ಏ ಏನೋ ಕೆಲ್ಸಕ್ಕೆ ಹೋಗಲ್ಲ, ದುಡಿಯೋಕೆ ಹೋಗಲ್ಲ, ಹೆಂಗೋ ಸಂಸಾರ, ಹೆಂಗೋ ಹೆಂಡತಿ ಮಕ್ಕಳು, ಎಷ್ಟೇ ನೋವಿದ್ರ ಮೇಲೆ
ನಗಬೇಕು.
ಚಿಟ್ಟೆಗಳೇ ಚಿಟ್ಟೆಗಳೇ ಪ್ರೇಮಿಗಳೇ ಹೀಗೆ.
ದುಡ್ಡು ಹೆಂಗೆ ಸೇವ್ ಮಾಡಿ ದುಡ್ಡು ಸೇವ್ ಮಾಡ್ತಿರ್ಲಿಲ್ವ ನೀವು?
ಇಲ್ಲ. ಬರೋದು ಇಲ್ಲಿ ಮನೆ ಖರ್ಚುಗಳು, ಫ್ಯಾಮಿಲಿ ಖರ್ಚುಗಳು, ಮಕ್ಕಳ ಸ್ಕೂಲ್ ಫೀಸ್ಗಳು, ಮನೆ ಖರ್ಚುಗಳು, ಹಿಂಗೆ ಮನೆ ನಾವು ಆನಂದವಾಗಿ ಊಟ ಮಾಡ್ಕೊಂಡು ಆನಂದವಾಗಿ ಕಲಾ ಸರಸ್ವತಿಯ ಮುಂದೆ ಎಲ್ಲ ಹಿಂಗೆ ಫ್ಯಾಮಿಲಿ ಲೀಡ್ ಮಾಡಿ ಸೇವ್ ಮಾಡಿ ಸ್ವಲ್ಪ ದುಡ್ಡು ಇಕ್ಕಿದ್ದೆ. ಆವಾಗ ಯಾವುದೋ ಒಂದು ಹಿಂಗೆ ವ್ಯಾಪಾರ ಮಾಡೋಣ ಅಂತ ಹೋಗಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕ್ಲೀನಾಗಿ ಕಳ್ಕೊಂಬಿಟ್ಟೆ.
ಎಷ್ಟು ವರ್ಷದಿಂದ?
Ninety eight ninety nine
ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ.
yes
ಇಪ್ಪತ್ತೈದು ಲಕ್ಷ ಇವತ್ತು ಎರಡೂವರೆ ಕೋಟಿ.
yes ಅಷ್ಟು ಹೊಟ್ಟೋಯ್ತು. ಟೋಟಲಿ ಫ್ಯಾಮಿಲಿಗೆ ಊಟ ಇಲ್ದಂಗೆ ಆಗೋಯ್ತು ನಮಗೆ.
ಅಂತ ಅಂತ ಬಿಸ್ನೆಸ್ ಏನು?
ಅದೇ ಒಂದು ಟಾಟಾ ಸುಮೋ ಹೊಸ ಶೋರೂಮ್ ಗಾಡಿ ಒಂದು ಹಾಕಿದೆ.
ಹಾಂ,
ಅದಾದಮೇಲೆ ಫೈನಾನ್ಸ್ಗಳು ಸ್ವಲ್ಪ ಫೈನಾನ್ಸ್ ಸ್ವಲ್ಪ ಹಂಗೆ ಹಿಂಗೆ ಫೈನಾನ್ಸ್ಗಳು ಸ್ವಲ್ಪ ಚೀಟಿ ವ್ಯವಹಾರಗಳು, ಒಂದಕ್ಕೊಂದು ಬಡ್ಡಿ, ಇಲ್ಲಿ ಬಡ್ಡಿ ಕಿತ್ತು ಅಲ್ಲಿ ಕೊಡೋದು, ಅಲ್ಲಿ ಬಡ್ಡಿ ಇಲ್ಲಿ ಬಡ್ಡಿ ಜಾಸ್ತಿ ಆಗ್ಬಿಡೋದು, ಆ ಬಡ್ಡಿ ಮುತ್ತಿಡ್ಸೋಕೆ ಇಲ್ಲಿ ಬಡ್ಡಿ ಇಟ್ಕೊಂಡು ಅಲ್ಲಿ ಕೊಡೋದು, ಹಿಂಗೆ ಬಡ್ಡಿಗಳು ಜಾಸ್ತಿ ಆಗೋಯ್ತು.
ಓ, ನೀವು ಬೋರಣ್ಣನ ದಾರಿಗೆ ಹೋದ್ರಿ
ಅದ್ರಲ್ಲಿ ಸ್ವಲ್ಪ ವ್ಯವಹಾರಗಳು ಮತ್ತು ಕುಟುಂಬದ ಖರ್ಚುಗಳು. ಮತ್ತು ಅದೇ ಟೈಮಲ್ಲಿ ಒಬ್ಬ ನೆಗೆಟಿವ್ ಫೋರ್ಸ್ ಒಬ್ಬ ಸಿಕ್ಬಿಟ್ಟ, ಮಂತ್ರವಾದಿ ಯಾವನೊಬ್ಬ ಹಿಂಗೆ ನಮ್ಮ ನಂಬಲ್ಲ ನಾನು ಅವೆಲ್ಲ.
ಅಂದರೆ? ಹ್ಞೂ,
ಆ್ಯಕ್ಚುಲಿ ಆ್ಯಕ್ಚುಲಿ ಮಾಟ ಮಂತ್ರ ನಾವು ನಂಬೋದೇ ಇಲ್ಲ ಫಸ್ಟ್ ಆಫ್ ಆಲ್. ಅಂಥ ಟೈಮಲ್ಲಿ ಯಾವನೊಬ್ಬ ಸಿಕ್ಬಿಟ್ಟ, ಒಂದು ಎರಡು ಸಾವಿರ ದೇವ್ಗಳು ಇಟ್ಕೊಂಡಿದ್ದ, ಟೂ ತೌಸಂಡ್. ಆ ರೇಂಜಿಗೆ ಅವ್ನು ಮಾಟ ಮಂತ್ರವಾದಿ. ಮಂತ್ರವಾದಿ ಅಂದರೆ ಅವ್ರ ವಿರುದ್ಧ ಯಾರು ಹೋಗೋಕ್ಕಾಗಲ್ಲ, ಆ ರೇಂಜಿಗೆ ಒಬ್ಬ ಮಂತ್ರವಾದಿ. ನಾನು ಫಸ್ಟ್ ಆಫ್ ಆಲ್ ನಂಬೋದೇ ಇಲ್ಲ ಇವೆಲ್ಲ, ನನಗಿದು ಗೊತ್ತೂ ಇಲ್ಲ ಅವೆಲ್ಲ, ಅದನ್ನು ನಮ್ಗೆ ಗೊತ್ತಿಲ್ಲ, ನಾನು ನಂಬೋದಿಲ್ಲ ಫಸ್ಟ್ ಆಫ್ ಆಲ್. ಬಟ್ ಅವ್ನು ಬಂದ ಮೇಲೆ ಭಾಳ ದೊಡ್ಡ ಎಕ್ಸ್ಪೀರಿಯನ್ಸ್ ಆಯಿತು. ದೊಡ್ಡ ಎಕ್ಸ್ಪೀರಿಯನ್ಸ್ ಅಂದರೆ ರಿಯಲಾಗಿ ಭೂತ ನೋಡಿದೆ ನಾನು. ತುಂಬ ಜನ ನಂಬಲ್ಲ, ತುಂಬ ಜನ ಭೂತನೇ ಇಲ್ಲ ಅಂತಾರೆ. ಇಲ್ಲ, ರಿಯಲಾಗಿ ನೋಡಿದೆ, ನಮ್ಮ ಮನೆಯೊಳಗೆ ಕೂತ್ಕೊಂಡಿತ್ತು. ಆ ಥರ ಒಂದು ಎಕ್ಸ್ಪೀರಿಯನ್ಸು, ಕೆಟ್ಟ ಎಕ್ಸ್ಪೀರಿಯನ್ಸು. ದೇವ್ರುಗಳ ಆಶೀರ್ವಾದ ಮಾಯ, ಭಗವಂತನ ಆಶೀರ್ವಾದ ಮಾಯ. ಇದು ಈ ಥರ ಒಂದು ನೆಗೆಟಿವ್ ಫೋರ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆವಾಗ ಅಣ್ಣವ್ರು ಯಾವಾಗಲೂ ಹೇಳೋರು, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದುಬಿಡಿ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಅಣ್ಣವ್ರು ಯಾವಾಗಲೂ ಒಂದು ಮಾತು ಹೇಳೋರು. ಸೀದಾ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗ್ಬಿಟ್ಟು ರೋಡ್ ಮೇಲೆ ಮಲ್ಕೊಂಬಿಟ್ಟೆ ನೋವುಗಳಿಗೆ. ಅಲ್ಲಿ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಯಿತು. ಊಟಕ್ಕಿಲ್ಲದೆ ಊಟಕ್ಕಿಲ್ಲದೆ ನಮ್ಮ ಕುಟುಂಬ ಬಾಧೆ ಪಡ್ತಾರೋ ಟೈಮಲ್ಲಿ ರಾಯರು ನಮ್ಮ ತಾಯಿ ತಂದೆ ಆಗಿ, ನನ್ನ ಬಂಧು ಬಳಗ, ನನ್ನ ಉಸಿರು, ನಮ್ಮ ಪ್ರಾಣವಾಗಿ ರಾಯರು ನಿಂತ್ಕೊಂಡ್ರು. ನಮ್ಮನ್ನು ಮಗು ಥರ ಹಿಂಗೆ ಹಿಡ್ಕೊಂಡ್ರು, ಬಾರೋ ನನ್ನ ಮಗನೇ ನಾನು ಇದ್ದೀನಿ ಅಂತ. ಆವತ್ತಿಂದ ಇವತ್ತವರೆಗೂ ಡೌನ್ಫಾಲೇ ನೋಡಿಲ್ಲ ಸರ್. ರಾಯರ್ ರಾಯರ್ ಕೈ ಬಿಟ್ಟ ಮೇಲೆ ಡೌನ್ಫಾಲೇ ನೋಡಿಲ್ಲ ನಾವು.
ಆಮೇಲೆ ನಾನು ಸಿನಿಮಾ ಸಿನಿಮಾನೇ ಬೇಡ ಬಿಲ್ಕುಲ್ ಅಂತ ಹೊರಟೋಗಿ ಬಂದ್ಬಿಟ್ಟೆ.
ಯಾವ ವರ್ಷ?
ಟೂ ತೌಸಂಡ್ ಫೈವಲ್ಲಿ ಡಿಸೈಡ್ ಮಾಡಿದೆ. ಆಮೇಲೆ ಮತ್ತೆ ಟೂ ತೌಸಂಡ್ ಸೆವೆನಿಂದ ಮಂಜಿನನಿ ಸ್ಟಾರ್ಟ್ ಆಗೋಯ್ತು. ಏ ಏನಿದು, ಎಲ್ಲಿ ಸಿನಿಮಾಗಳು ಕಷ್ಟ ಸುಖಗಳು, ಪೇಮೆಂಟ್ಗಳು ಸರಿಯಾಗಿ ಕೊಡೋಲ್ಲ, ಇಲ್ಲಿ ಮನೆ ಕುಟುಂಬಗಳು ಖರ್ಚುಗಳು, ಮಕ್ಕಳ ಫೀಸ್ಗಳು ಕಟ್ಟಬೇಕು, ಮಗ ಮಕ್ಕಳು ಮದುವೆ ಮಾ ಏನು ಭಾಳ ಕಷ್ಟ ಸಂಸಾರದಲ್ಲಿ, ಸಂಸಾರ ಸಾಗರದಲ್ಲಿ.
ಯಾಕೆ ಯಾಕೆ ಬೇಡ ಅಂತ ಡಿಸೈಡ್ ಮಾಡಿದ್ರಿ?
ಅವಾಗ ಯೋಚನೆ ಮಾಡಿದೆ, ಏನಯ್ಯ ಮ ಪೇಮೆಂಟ್ಗಳು ಒದ್ದಾಡಬೇಕು, ಅದು ಹೇಳು ರಾಜಕೀಯಗಳು ಸಿನಿಮಾಗಳಲ್ಲಿ ಇವನು ಬೇಕು ಅವ್ನು ಬೇಕು, ಅದ್ರಾಗ ಬೇರೆ ಬರೀ ಹೆಣ್ಣು ಮಕ್ಕಳು ನೋಡಿದ್ರೆ ಪೇಮೆಂಟ್ಗಳು ಹಂಗಂಗೆ ಕೊಡೋದು, ನಮ್ಮನ್ನು ನೋಡಿದ್ರೆ ಒಂಥರ ಹಗುರವಾಗಿ ನೋಡೋದು, ಏ ಆ ಥರ ಎಲ್ಲ ಮಾಡೋರು. ಆಮೇಲೆ ತಮಿಳ್ನಾಡಿಂದ ಕರ್ಸೋರು, ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡೋದು, ನಮ್ಗೆ ಐದು ಸಾವಿರ ರೂಪಾಯಿ ಕೊಡೋದು.
ಫೈಟರ್ಸು
ಪೊಯ್ಡು ವಿಲ್ಲನ ಪೊನ್ನಂಬಲಂ ಅಂತ ಇದ್ದ, ಹಾಂ, ಅವನ ರೋಲು ನನ್ನ ರೋಲು ಕಾಂಪಿಟಿಷನ್ ಯಾವಾಗಲೂ.
ಪೊನ್ನಂಬಲ.
ನೇ ಪೊನ್ನಂಬಲಂ ಅಕ್ಕನ ವೇಣುನ ಅಕ್ಕನ ಅಂತ ಎಲ್ಲರೂ, ನೇ ಪೊನ್ನಂಬಲಂ ಕರ್ಸೋಮ ಅಂತ ಅವ್ರು ಕರ್ಸ, ಅವ್ನು ಕರ್ಸಿದ್ರೆ ಮೂವತ್ತು ಸಾವಿರ ರೂಪಾಯಿ, ನಮಗೇನ್ರ ಐದು ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ಈ ಥರ ರಾಮು ಮಹಾರಾಜ್ ಅವ್ರೆಲ್ಲ ಹಂಗೆ ಮಾಡಿ ನಾನು ಕೇಳೇ ಬಿಟ್ಟೆ, ಏನು ಸರ್ ಅದು ದೊರೆ ಪಿಕ್ಚರ್ ವಿಲನ್ ಅವರೇನೆ, ಅದು ಪೊನ್ನಂಬಲಂ. ಹಾಂ,
ದೇಸ್ ಕಣೋ ಮಗನೇ, ದೇಸ್. <laughs> ಈ ದಿವಸ ನಿನಗೆ ಇಟ್ಟಾಗ ಸಾಕಿದ್ಕೆ ನನ್ ಋಣನ ತೀರಿಸ್ಬಿಟ್ಟೆ.
ಏ ನಾವೆಲ್ಲ ಸತ್ತೋಗಿದ್ದೀರಾ ಇಲ್ಲಿ, ಓಕೆ ಅವ್ನು ಕರ್ಕೊಂಬಂದು ವಿಲನ್ ಹಾಕಿದ್ಯಾ, ನಮ್ಗೆ ಕೊಡ್ಬೋದಾಯ್ತಲ್ಲ ವಿಲನ್ ಅಂದರೆ, ಅವ್ ನಮ್ಮಿಷ್ಟ ಆಯ್ತಪ್ಪ, ನೀನು ಇಷ್ಟ ಬಂದಂಗೆ ಹೋಗು. ಈ ಥರ ಒಂದು ಕಂಡೀಷನ್ ನಡೆಯೋದು ಸಿನಿಮಾ ಫೀಲ್ಡಲ್ಲಿ. ಏ ಅವ್ನು ಮಾಡೋ ಕೆಲಸ ನಾವು ಮಾಡ್ತೀರಲ್ರಿ, ಏನು ಬೇಕು ಅವ್ನು ಮಾಡೋ ಕೆಲಸ ಏನು ಎಲ್ಲ ಮಾಡ್ತೀವಿ ನಾವು. ಈ ಥರ ಒಂದು ಕಂಡೀಷನ್ ಇತ್ತು. ಏನೋ ಒಂದು ಬ್ರಾಡ್ ಚೆನ್ನೈ ತಮಿಳ್ನಾಡು ಕರ್ಸು, ಬಾಂಬೆಯಿಂದ ಕರ್ಸು, ಏನೋ ಒಂದು ರಾಮ್ ಶೆಟ್ಟಿ ಮಾಸ್ಟರ್ ಕರ್ಸು, ಅವ್ರುಗಳೆಲ್ಲ ನಮ್ಮನ್ನು ನೋಡಿ ಓಹೋ ಅಂತಾರೆ, ಬಾಂಬೆ ಬಂದ್ಬಿಡಮ್ಮ ನೀವು ಅಂತಾರೆ. ಅವ್ರು ನಮ್ಮನ್ನು ಬಂದು ಇಲ್ಲಿ ಕೆಲಸ ನೋಡ್ಬಿಟ್ಟು ಇಲ್ಲಿರೋರು ಹೋಗಿ ಹೋಗಿ ಅವ್ರು ಕರ್ಸ್ಕೊಂಡು ಈ ಥರ ಒಂದು ನಡೆಯೋದು.
ಸೊ ನಿಮಗೆ ಎರಡು ಸಾವಿರ ಹದಿನೈದು ಇಸ್ವಿ ಮೇಲೆ ಅವಕಾಶ ಕಮ್ಮಿ ಆಯಿತು.
ಟೂ ತೌಸಂಡ್ ಫೈವ್ ಆದಮೇಲೆ ಕಾಶಿ ಫ್ರಮ್ ವಿಲೇಜ್ ಮಾಡಿದೆ ಸುದೀಪ್ ಜೊತೆಯಲ್ಲಿ, ಸುದೀಪ್ ಸರ್ ಜೊತೆಯಲ್ಲಿ ಕಾಶಿ ಫ್ರಮ್ ವಿಲೇಜ್ ಆದಮೇಲೆ ಕಂಟಿನ್ಯೂಸ್ ಆ ಪಿಕ್ಚರ್ ಫುಲ್ ಮಾ ಒಂದು ಏಳೆಂಟು ಪಿಕ್ಚರ್ ಮಾಡ್ಕೊಂಬಂದೆ.
ಸುದೀಪ್ ಸರ್ ಹೌದು.
ಲಾಸ್ಟಿಗೆ ಡೆಡ್ಲಿ ಸೋಮ ಅದಿದು, ಆಮೇಲೆ ಅಪ್ಪುದು ನಮ್ಮ ಬಸವ ಮಾಡ್ತಾಯಿದ್ದಂಗೆ ಅದು ಏನಾಯಿತು ಗೊತ್ತಿಲ್ಲ.
ಹ್ಞೂ
ಆವಾಗ ಸ್ವಲ್ಪ ಹಂಗೆ ಡೌನ್ ಆಯಿತು ಒಂದು ವರ್ಷ ಟೂ ತೌಸಂಡ್ ಸಿಕ್ಸಲ್ಲಿ. ಟೂ ತೌಸಂಡ್ ಸಿಕ್ಸಲ್ಲಿ ಡೌನ್ ಆಯಿತು. ಸರಿ ಏನು ಮಾಡೋದು, ಫ್ಯಾಮ್ಲಿ ರನ್ ಆಗಬೇಕಲ್ಲ, ಕಷ್ಟಗಳು ಮೊದಲೇ ಬಾಧೆಗಳು, ಎಲ್ಲಾರು ಕೆಲ್ಸಕ್ಕಾರ ಹೋಗಿ ಸಾಯೋಣ, ಹೋಗಿ ಯಾವುದಪ್ಪ ಈ ಸಿನಿಮಾಗಳು ಅಂತೇಳಿ A T M cash loading ಇತ್ತು State Bank of India Saint Mark's ರೋಡಲ್ಲಿ, ಹಾಂ S B ದೊಡ್ಡ ಬ್ಯಾಂಕು.
ಹಾಂ Saint Mark's road S B I ದೊಡ್ಡ ಬ್ಯಾಂಕ್ ಹೌದು.
ಅವ್ರು ಹೇಳಿದ್ರು, ಏ ಸರ್ ನೀವು ಬೇಕಾದ್ರೆ ಬನ್ನಿ, ನಿಮಗೆ ಡ್ರೈವರ್ ಡ್ರೈವರಾಗಿ ನೀವೇ ಇದ್ಕೊಂಡು ಫುಲ್ ಎಸ್ಕಾರ್ಟ್ ಕ್ಯಾಶ್ ಲೋಡಿಂಗ್ಗೆ ಬನ್ನಿ ಮಾಡಿ ಅಂತ ಕಾಂಟ್ರಾಕ್ಟ್ ಸಿಕ್ತು ಯಾರೊಬ್ಬರಿಗೆ ನಮ್ಮವ್ರಿಗೆ. ನೀನೇ ಮೇನ್ ಇದ್ಬಿಡಮ್ಮ ನೀನು ಅಂತೇಳಿ ಆಲ್ ಓವರ್ ಬ್ಯಾಂಗ್ಳೂರ್ ಎಲ್ಲ ಕ್ಯಾಶ್ ಲೋಡಿಂಗ್ ನಾವೇ ಮಾಡ್ತಾಯಿದ್ವಿ.
ಹ್ಞೂ
ಕೋಟಿ ಕೋಟಿ ದುಡ್ಡುಗಳು ಎತ್ಕೊಂಡು ಹೋಗೋದು ಎಲ್ಲ ನಾವೇ ಜೊತೆಯಲ್ಲಿರೋದು ಜೊತೆಯಲ್ಲಿರೋ ನಾವೇ ನಾವೇ ಎಸ್ಕಾರ್ಟು.
ಹ್ಞೂ ಎಸ್ಕಾಟು.
ಏ ಕೋಟಿ ಕೋಟಿ ದುಡ್ಡು ನಾನೇ ಎತ್ಕೊಂಡೇನು ದುಡ್ಡುಗಳು, ಅಷ್ಟು ಕೋಟಿ ಕೋಟಿ ದುಡ್ಡುಗಳು ಎತ್ಕೊಂಡು ಎಲ್ಲ A T M cash loading all over Bangalore State Bank of India ಹಿಂಗೆ ಮಾಡ್ಕೊಂಡು ಒಂದು ಹತ್ತು ತಿಂಗಳು ಮಾಡಿದೆ. ಹತ್ತು ತಿಂಗಳು ಮಾಡಿದೆ, ಸ್ವಲ್ಪ ಪೇಮೆಂಟ್ಗಳು ಕೊಡೋರು ತಿಂಗ್ ತಿಂಗಳು ಅಷ್ಟೆಷ್ಟು ಅಷ್ಟೆಷ್ಟು ಇರೋದು. ಸರಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗ್ಬಿಟ್ಟು ಒಳ್ಳೆ ಕೆಲಸ ಕೇಳೋಣ ಗುರುಗಳ್ನ.
ಅದು ಎಷ್ಟಿತ್ತು ಪೇಮೆಂಟ್ A T M loading
ಭಾಳ ಕಡಿಮೆ ಕೊಡೋರು ಸರ್, ಒಂದು ಐದೂವರೆ ಸಾವಿರ ರೂಪಾಯಿ ಕೊಡೋರು ಅಷ್ಟೇ.
ತಿಂಗಳಿಗೆ ಸೊ ನೀವು ಮೂರು ಮೂರು ಅವರ್ಗೆ ಐದು ಸಾವಿರ ಇಸ್ಕೊಂಡು ಅಭ್ಯಾಸ ನಿಮಗೆ?
ಹೌದು, ಇಟ್ಟು ಒಂದು ತಿಂಗಳಿಗೆ ಐದೂವರೆ ಸಾವಿರ. ಅದೆಲ್ಲ ಊಟ ಮಾಡಿ ಸರ್ ಅಂತ ಒಂದು ಹತ್ತತ್ತು ರೂಪಾಯಿ ಕೈ ಬರೋ ಇಕ್ಕೋರು, ಬೇಜಾರಾಗ್ಬಿಡೋದು ನಮಗೆ.
ಅಯ್ಯಯ್ಯೋ, ಅಲ್ಲಿ ನೋಡ್ರಿ ಮೃಷ್ಟಾನ್ನ ಸಿನಿಮಾದಲ್ಲಿ.
ಹಾಂ ಸರ್, ಮೊಸರು ತಗೊಳ್ಳಿ ಬಸ್ ಊಟ ಮಾಡ್ಕೊಳ್ಳಿ ಸರ್ ಅಂತ ಹತ್ತು ರೂಪಾಯಿ ಕೈ ಕೊಡೋನು. ನಾವು ಕಣ್ಣಲ್ಲಿ ನೀರು ಬರಂಗೆ ಆಗ್ಬಿಡೋದು. ಹೊತ್ತೇರಿಕೆ ಅವನೇ ಅವನು ನನ್ನನ್ನು ನೋಡ್ಬಿಟ್ಟು, ಸರ್ ನೀವು ಏನು ಸರ್ ಹ್ಞೂ ಹಿಂಗೆಲ್ಲ ಮಾಡೋರು, ಒಂಥರ ಹಿಂಸೆ ಆಗೋದು. ಸರಿ ಅಂದ್ಬಿಟ್ಟು ಗುರುಗಳ ಹತ್ರ ಹೋದರೆ ಈ ಕೆಲಸ ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೊಳ್ಳೋದು, ಸಿನಿಮಾ ಸವಾಸನೇ ಬೇಡ. ಹೊತ್ತೇಳಿ ಏನು ಹಿಂಸೆನಪ್ಪ. ಒಂದು ಕಂಟಿನ್ಯೂ ಸೋರ್ಸ್ ಆಫ್ ಇನ್ಕಮ್ ಇರಬೇಕು, ಪ್ರತಿ ತಿಂಗಳು ದುಡ್ಡು ಬರ್ತಾ ಇರಬೇಕು, ಸಂಸಾರ ಮಾಡೋದಕ್ಕೆ, ಖರ್ಚುಗಳಿಗೆ ಆ ಥರ ಇರಬೇಕು. ಏನಿಲ್ಲ ನಮಗೆ, ಯಾರೋ ಶೂಟಿಂಗ್ ಬಂದಾಗ ದುಡ್ಡು, ಶೂಟಿಂಗ್ ಇಲ್ಲ ದುಡ್ಡಿಲ್ಲ, ಹಿಂಗಾಗ್ಬಿಟ್ಟಿತ್ತು. ಗುರುಗಳ ಹತ್ರ ಹೋದೆ, ನೀನೆಲ್ಲೂ ಹೋಗಬಾರ್ದಪ್ಪ, ಯಾವ ಕೆಲಸನೂ ಮಾಡೋಂಗಿಲ್ಲ ಅಂತ ಕನಸಲ್ಲಿ ಒಂಥರ ಯಾರೋ ಬಂದು ಹೇಳೋ ಹೇಳೋರು, ಮೂರು ನಾಮ ಇಟ್ಕೊಂಡು, ನೀನೆಲ್ಲೂ ಹೋಗಲ್ಲ, ನೀನು ಎಲ್ಲೂ ಹೋಗೋದಕ್ಕೆ ಬಿಡಲ್ಲ ಅಂದರು. ಬೆಲ್ಲಿ ಊಟ ಅಲ್ಲ, ಹದಿನಾಲ್ಕು ವರ್ಷ ಈಗ ನಾಲ್ಕು ಗೋಡೆ ಮಧ್ಯೆ ಇದ್ದೀನಿ. ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ನಡೆದಿದ್ದ ಘಟನೆ ಇದು. ಹೆಂಗೆ ಸ್ವಾಮಿ ಅದು ಹೆಂಗೆ ಶೂಟಿಂಗ್ ಬರ್ತಿತ್ತು ನಮಗೆ, ಅದು ಹೆಂಗೆ ಬರುತ್ತೆ ಅಂತ ನಾವು, ನೀನು ಸಿನಿಮಾಗೆ ಹೋಗೋದು, ನೀನು ನಿನ್ನ ಸಿನಿಮಾಗೆ ಸೇರಿಸೋದು ನಾವು, ನೀನು ಯಾವ ಕೆಲಸ ಮಾಡೋಂಗಿಲ್ಲ, ಆಜ್ಞೆ ಏನೋ ಒಂದು ವಾಯ್ಸು, ಏನೋ ಒಂದು ಥರ ಒಂದು ಇದು ಮೈಂಡ್. ಅದು ಹೆಂಗಾಗ್ಬಿಡ್ತಿತ್ತಪ್ಪ ನಾನು, ಅದು ಹೆಂಗಾಗ್ಬಿಡ್ತೈತೆ, ನನಗೆ ಇಷ್ಟ ಇಲ್ಲ ಸಿನಿಮಾಗೆ ಹೋಗೋದಕ್ಕೆ, ನನಗೆ ಇಷ್ಟ ಇಲ್ಲ, ನಾನು ಹೆಂಗೆ ಅಂದರೆ. ಬಟ್ ಗುರುಗಳ ಆಜ್ಞೆ ಭಾಳ ದೊಡ್ಡದು. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಪವಾಡಲ್ಲಿ ಇದು ಒಂದು ಪವಾಡ ಅಂತ ತಿಳ್ಕೊಳ್ಳಿ. ಹದಿನಾಲ್ಕು ವರ್ಷ ನಾನು ಮನೆಯೊಳಗೆ ಇದ್ದೀನಿ, ಎಲ್ಲ ಬೈಯೋರು, ಏ ಏನೋ ಕೆಲ್ಸಕ್ಕೆ ಹೋಗಲ್ಲ, ದುಡಿಯೋಕ್ಕೆ ಹೋಗಲ್ಲ, ಹೆಂಗೋ ಸಂಸಾರ, ಹೆಂಗೋ ಹೆಂಡತಿ ಮಕ್ಕಳು. ಅದೇ ಟೈಮ್ ನಮ್ಮ ತಾಯಿ, ನೋಡಪ್ಪ ಈ ಬಾಡಿಗೆ ಒಂದು ಪೋರ್ಷನ್ ನೀನು ತಗೋ, ಅದು ಕೊಡು. ಆಮೇಲೆ ಹಂಗೆ ಹೋಗ್ತಾ ನೋಡಪ್ಪ ಈ ಬಿಲ್ಡಿಂಗ್ ಫುಲ್ ನೀನು ತಗೊಂಬಿಡು, ಈ ಬಾಡಿಗೆ ತಗೋ. ನನ್ನ ಮಾತ್ರೆಗಳು, ನಮ್ಮ ತಾಯಿ ಹತ್ತು ಸಾವಿರ ರೂಪಾಯಿ ಮಾತ್ರೆಗಳು ಬೇಕಾಗಿತ್ತು ಮಂತ್ಲಿ, ಹತ್ತು ಸಾವಿರ ರೂಪಾಯಿ ಮಾತ್ರೆ ನುಂಗೋರು, ಅಷ್ಟು ಮೆಡಿಸಿನಲ್, ಹಾರ್ಟ್ ಪೇಷಂಟ್ ನಮ್ಮ ಮದರು. ನನಗೆ ಅಷ್ಟು ನೋಡ್ಕೊಂಬಿಡು ಮಾತ್ರೆಗಳಿಗೆ, ನೀನೇನು ಬೇಕೋ ಮಾಡ್ಕೊಂಡು ಹಂಗೆ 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 ರಾಯರು ಪವಾಡಗಳು ಮಹಿಮೆಗಳು ನಡೀತು ನಡೀತು ನಡೀತು. ಹದಿನಾಲ್ಕು ವರ್ಷ, ಬಿಲೀವ್ it or not, ರಾಯರು ನಮ್ಮನ್ನಷ್ಟು ಚೆನ್ನಾಗಿ ರಕ್ಷಣೆ ಮಾಡಿದ್ದಾರೆ ಈ ಮನೆಯೊಳಗಡೆ. ನಾನು ಎಲ್ಲೂ ಹುಡ್ಕೊಂಡೋಗಿಲ್ಲ, ಯಾರನ್ನೂ ಚಾನ್ಸ್ ಕೇಳಿಲ್ಲ ಇದುವರೆಗೂ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ.
ಅದಾದಮೇಲೆ ನಿಮ್ಮ ಫೋನ್ ಕಾಲ್ ಬಂತು ನಿನ್ನೆ, ಆಶ್ಚರ್ಯಕರವಾದ ರೀತಿ. ಇಲ್ಲಿ ಫೋನ್ ನಂಬರ್ ಎಲ್ಲಿ ಸಿಕ್ತೋ ಗೊತ್ತಿಲ್ಲ ನಿಮಗೆ, ನಿಮ್ಗೆ ಆಶ್ಚರ್ಯವಾದ ರೀತಿಯಲ್ಲಿ ಫೋನ್ ಕಾಲ್ ಬಂದು ನಿನ್ನೆ. ನಾನು ನೋಡೇ ಇಲ್ಲ, ಸೈಲೆಂಟ್ ಮೋಡಾಗಿತ್ತು. ಸಾಯಂಕಾಲ ನೋಡ್ತೀನಿ ನಿಮ್ಮ ಫೋನ್ ಕಾಲ್ ಎತ್ತು ನೋಡಿ, ಸರಿ ಮಾತಾಡಿ, ನೀವು ಇಮಿಡಿಯೇಟ್ಲಿ ನಾಳೆ ಬರ್ತೀರಿ ಅಂತ ಬಂದು ಎಲ್ಲ ಕೆಲಸಗಳಾಗ್ತಿದೆ. ಏನೋ ದೇವರು ನಿಮ್ಮ ಕೈಯಲ್ಲಿ ನಮ್ಮ ಕೈಯಲ್ಲಿ ಮಾಡ್ತಾರೆ ಸರ್. ಎಲ್ಲ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಅಂದ್ಕೊಳ್ಳಿ, ರಾಘವೇಂದ್ರ ಸ್ವಾಮಿ ಪವಾಡ ಅಂದ್ಕೊಳ್ಳಿ. ಇವೆಲ್ಲ ಅವರೇ ನಮಗೆ ತಾಯಿ ತಂದೆ ಬಂಧು ಬಳಗಲ್ಲ. ರಾಯರು ನಂಬ್ಕೊಂಡು ಹೋಗ್ತಾ ಇದ್ದೀವಿ ನಾವು. ರಾಯರ ಪಾದುಕೆಗಳು ತಲೆ ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ, ಏನಾಗುತ್ತೋ ಆಗಲಿ ಹೋಗಿ. ಅದಾದಮೇಲೆ ಎರಡು ಸಾವಿರದ ಮತ್ತೆ ಏಳನೇ ಇಸ್ವಿಯಿಂದ ಎರಡು ಸಾವಿರದ ಹನ್ನೊಂದನೇ ಇಸ್ವಿವರೆಗೂ ಮಂಜಿನ ಹನಿ.
ಮಂಜಿನಾನಿ ಹೌದು, ಐದು ವರ್ಷ ಏನು ಮಾಡಿದ್ರು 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 ಮಾಡ್ತಾನೇ ಇದ್ರು.
ಐದು ವರ್ಷ ಶೂಟ್ ಮಾಡಿದ್ರ ಅದನ್ನ
ಆ ಮಂಜಿನಾನಿ ಮೊದಲನೇ ಮಂಜಿನಾನಿ ಮಾಡಿದ್ರು. ಸಂದೇಶ್ ನಾಗರಾಜ್ ಬಂದರು, ನನ್ನ ಪಿಕ್ಚರ್ ಬೇಡಪ್ಪ, ನನ್ನ ದುಡ್ಡು ಕೊಡು ಅಂತ ಮೂರು ಕೋಟಿ ರೂಪಾಯಿ ಪ್ಲಸ್ ಬಡ್ಡಿ. ಆ ಕೋಪಕ್ಕೆ ಆ ಪಿಕ್ಚರ್ ನಾನು ಮುಟ್ಟೋದಿಲ್ಲ ಅಂತ ರವಿ ಸರ್. ಮತ್ತೆ ಇನ್ನೊಂದು ಅದೇ ಮಂಜಿನಾನಿ ಹೆಸರು, ಅದೇ ಪಿಕ್ಚರ್ ಬೇರೆ,
ರೀಶೂಟ್.
ರೀಶೂಟ್ ಕಂಟಿನ್ಯೂಸ್ ಐದು ವರ್ಷ ನಾವು ಮಾಡಿದ್ರು ಮಾಡಿದ್ರು. ಎರಡು ಸಾವಿರದ ಹನ್ನೊಂದನೇ ಇಸ್ವಿವರೆಗೂ ಅದ್ರ ಮಧ್ಯೆ ಕಂಠೀರವ ಮಾಡಿದೆ, ದುನಿಯಾ ವಿಜಿದು, ಅದರಲ್ಲೂ villain episode, starting first main villain episode ಒಂದು ದುನಿಯಾ ವಿಜಿದು, ಚೆಲ್ಲಾಟದ ಹುಡುಗರು, ಆಮೇಲೆ ಮಾದೇಶ, ಆಮೇಲೆ ಸುವರ್ಣ ಲೈವ್ ಪ್ರೋಗ್ರಾಮ್ಗಳು, ಸ್ಟೇಜ್ ಪ್ರೋಗ್ರಾಮ್ಗಳು ತುಂಬ ಅದೆಲ್ಲ ಮಧ್ಯದಲ್ಲಿ ಮಾಡ್ಕೊಂಡು ಬಂದೆ. ಟೂ ತೌಸಂಡ್ ಲೆವೆನ್ ಆಗಿದ್ದ ತಕ್ಷಣ ಅದು ಏನಾಯ್ತೋ ಗೊತ್ತಿಲ್ಲ.
ಅಂದರೆ ನೋಡಿ, ಈಗ ನೀವು ನೀವು ಹೆಂಗಿದ್ದಾಗ ಅಥವಾ ನಿಮ್ಗೆ ಹುಮ್ಮಸ್ಸು ವಯಸ್ಸಿದ್ದಾಗ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ.
ಎಸ್ ಎಸ್
ಆನಂತರ ಸ್ವಲ್ಪ ವಯಸ್ಸು ಉತ್ಸಾಹ ಕಮ್ಮಿ ಆದಮೇಲೆ ಇವ್ರು ನಿಮ್ಮನ್ನು ದೂರ ಇಟ್ಟಿದ್ದಾರೆ ಅಂತ ಅನ್ಸಲ್ವಾ?
ಖಂಡಿತವಾಗ್ಲೂ ದೂರ ಇಟ್ಬಿಟ್ರು. ಎತ್ತನ್ನು ಚೆನ್ನಾಗಿ ದುಡಿಸ್ಕೊಂಡು ಎತ್ತನ್ನು ಲಾಸ್ಟ್ ಎಲ್ಲಿ ಕಳಿಸ್ತಾರೆ ಹೇಳಿ?
ಹ್ಞೂ
ಆ ಥರ ಇಂಡಸ್ಟ್ರಿ ಚೆನ್ನಾಗಿ ಯೂಸ್ ಮಾಡಿಕೊಂಡು ಖಂಡಿತವಾಗ್ಲು ಸರ್.
ನಿಮ್ಮ ವಯಸ್ಸು ಜೋಶಿದ್ದಾಗ.
ಇನ್ನು ಏನಿಲ್ಲ, ಕೈ ಕಾಲು ಮುರಿದಾದ್ರೂ ಕೇರ್ ಮಾಡಲ್ಲ ಅಲ್ಲಿ. ಏನಮ್ಮ ಏನಮ್ಮ ಕೈ ಕಾಲು ಮುರಿದೋಯ್ತಾ ಹಾಸ್ಪಿಟ್ಲ್ ಅಂದ್ಬಿಟ್ಟು ಅವ್ರ ಪಾಟ್ಗೆ ಅವ್ರು ಶೂಟ್ ಮಾಡ್ತಾ ಇರ್ತಾರೆ ಬೇರೆ
ಬಟ್ ಆ ಥರ ಕೈಕಾಲು ಮುರ್ಕೊಂಡ್ರೆ ಅನುಭವನೂ ಇದೆ.
ಬೇಕಾದಷ್ಟು.
ಕೆಲವು ಹೇಳ್ಬೋದಾ ಈ ಗಾ ಗಾಯಗಳು ಏಟುಗಳಾಗಿದ್ದು?
ಅಯ್ಯೋ ನನ್ಗ ಇಲ್ಲ ಬೇರೆಯವ್ರಿಗ? ನನಗೆ ಏಟಂದರೆ ಮೋಜುಗಾರ ಸೊಗಸುಗಾರ ವಿಷ್ಣು ಸರ್.
ಹಾಂ, ವಿಷ್ಣು ಸರ್ದು.
ಒಂದು ದೊಡ್ಡ ಗ್ಲಾಸ್ ಬ್ರೇಕು ಗ್ಲಾಸ್ ಬ್ರೇಕು ಮಾಡಬೇಕು, ಮಾಡಿದ್ರಿ.
ಹ್ಞೂ
ಹೊಡ್ಕೊಂಬಂದೆ ಆಚೆ. ಯಾವ ರೀತಿ ಹೊಡ್ಕೊಂಬಂದೆ ಅಂದರೆ ಹಂಗೆ ಹೊಡ್ಕೊಂಬಂದ್ಬಿಟ್ಟೆ. ಒರಿಜಿನಲ್ ಗ್ಲಾಸ್ ಅಂತ ಗೊತ್ತಿಲ್ಲ ನಮಗೆ, ಒರಿಜಿನಲ್ ಗ್ಲಾಸು ಸ್ವಲ್ಪ ಯಾವ ಕತ್ತು ಕಟ್ಟಾಗ್ಬೋದು, ಇಲ್ಲ ಒಳಗೆ ಇಂಟೆಸ್ಟೈನ್ ಆಚೆ ಬರ್ಬೋದು, ಇಲ್ಲ ಏನು ಬೇಕಾದ್ರೆ ಆಗ್ಬೋದು, ಇಲ್ಲ ಬಾಡಿ ಪೀಸ್ ಪೀಸ್ ಆಗ್ಬಿಡ್ಬೋದು.
ಓ, ಒರಿಜಿನಲ್ಲ?
ಸುಮ್ಮನೆ ಏನಿಲ್ಲ, ಬಾ ಗ್ಲಾಸ್ ಪೀಸ್ ಸುಮ್ಮನೆ ಸರ್ಕಂತ ಹಿಂಗೆ ಎಳ್ಕೊಂಡ್ರೆ ಸಾಕು, ಓಪನ್ ಆಗೋತಿತ್ತು ಮಸಲ್ಸಲ್ಲಿ ಹಂಗೆ. ಆ ಥರ ಅದು ಗ್ಲಾಸ್ ಪೀಸ್ಗಳು. ಅದನ್ನು ಅದು ಆ್ಯಕ್ಚುಲಿ ಟೆಕ್ನಿಕ್ ಬೇಕು. ಈ ಜೈಮಾಲಾ ಮೇಕಪ್ ಮ್ಯಾನ್ ಒಬ್ಬ ಇದ್ದ, ಜೈಮಾಲಾ ಮೇಕಪ್ ಮ್ಯಾನು, ಈ ರವಿ ಸರ್ ಪಿಕ್ಚರ್ ಕದಿಮಕ್ಕಳರಲ್ಲಿ ಒಂದು ದೊಡ್ಡ ಗ್ಲಾಸ್ ಇತ್ತು. ಅವ್ನು ಗೊತ್ತಿಲ್ಲ, ಇಂದ ಓಡ್ ಬಂದವನೇ ಗ್ಲಾಸ್ ಇದ್ದಿದೆ ಗೊತ್ತಿಲ್ಲ, ಡಮಾಲ್ತ ಹೊಡ್ಕೊಂಡು ಆ ಕಡೆ ಓಡೋಗ್ಬಿಟ್ಟ.
ಓ ಓ ಏನು ಟಚಪ್ ಬರುವಾಗ
ಟಚಪ್ಗೆ ಬರೋರು ಕದಿ ಮಕ್ಕಳರು, ಜೈಮಾಲಾ ಮೇಕಪ್ ಮ್ಯಾನ್.
ಕದಿ ಮಕ್ಕಳರಲ್ಲಿ ಕರೆಕ್ಟ್ ಜಯಮಾಲ ಮೇಡಮ್ ಇದ್ದಾರೆ ಅದರಲ್ಲಿ. ಹ್ಞೂ
ಅವ್ ಗೊತ್ತಿಲ್ಲ ಅವನಿಗೆ ಗ್ಲಾಸ್ ಇರೋದೇ ಗೊತ್ತಿಲ್ಲ. ದೊಡ್ಡ ಗ್ಲಾಸು ಮಾಮೂಲಿ ಖಾಲಿ ಜಾಗ ಅನ್ಕೊಂಡು ಫೋ ಓಡ್ ಬಂದವನೇ, ಹಂಗೆ ಹೊಡ್ಕೊಂಡು ಹಂಗೆ ಹೋಗ್ಬಿಟ್ಟು ಆ ಕಡೆ, ಏನಾಗಿಲ್ಲ ಅವನಿಗೆ. ಅದರೆಲ್ಲ ಒಂದು ಟೆಕ್ನಿಕ್ ಅದು. ಏನಪ್ಪ ಅಂದರೆ ಒರಿಜಿನಲ್ ಗ್ಲಾಸ್ ಹೊಡಿಬೋದು, ಅದೇನೋ ಫಾಸ್ಟ್ ಹಿಂಗೆ ಹೊಡ್ಕೊಂಡು ಹಂಗೆ ಹೋಗ್ಬಿಡ್ಬೇಕು, ಆ ಕಡೆ ಪಾಸ್ ಆಗ್ಬಿಡ್ಬೇಕು, ಏನೂ ಆಗಲ್ಲ. ಇದು ಶುಗರ್ ಗ್ಲಾಸು ಅಂದ್ಕೊಂಡು ನಾವು ಹೊಡೆದಿದ್ದು, ಅದು ಒರಿಜಿನಲ್ ಗ್ಲಾಸ್ ಆಗಿ ಕನ್ವರ್ಟ್ ಆಗೋಗ್ಬಿಡ್ತು. ಅದು ಮೈ ಕೈಯೆಲ್ಲ ಫುಲ್ ಬ್ಲಡ್ಗಳು ಸುರ್ಕೊಂಡು ತಲೆಯಿಂದ ಕಾಲವರೆಗೂ ಬ್ಲಡ್ಡು ಈ ಚುಚ್ಕೊಂಬಿಡ್ತು. ಮೈ ಇಷ್ಟಿಷ್ಟು ಗ್ಲಾಸ್ ಪೀಸೆಲ್ಲ ಹೊಡ್ಕೊಂಬಿಡ್ತು ಕೈ ಒಳಗಡೆ, ಈ ಕಡೆ ಆ ಕಡೆ ಮಂಡಿ ಎಲ್ಲ ಫುಲ್ ಬ್ಲಡ್ಡು.
ಸರಿ, ಎಲ್ಲ ಕರ್ಕೊಂಡೋಗಿ ಹಾಸ್ಪಿಟಲ್ ಬ್ಯಾಂಡೇಜು, ತಲೆಯಿಂದ ಕಾಲ್ವರೆಗೂ ಬ್ಯಾಂಡೇಜು, ಇಲ್ಲಿ ಬ್ಯಾಂಡೇಜ್, ಇಲ್ಲಿ ಬ್ಯಾಂಡೇಜ್, ಇಲ್ಲಿ ಬ್ಯಾಂಡೇಜ್, ಎಲ್ಲ ಮೈಯೆಲ್ಲ ಸುತ್ಕೊಂಡು ಮನೆಗೆ ಬಂದರೆ ಬಿಡ್ತಾರ ನಮ್ಮ ತಾಯಿ ತಂದೆ? ಆ ಮಗನೇ ಸಿನಿಮಾಗೆ ಏನಕ್ಕೋ ಹೋದೆ, ಸಿನಿಮಾ ಸಿನಿಮಾಗೆ ಹೋಗ್ಬಿಟ್ಟು ಹಿಂಗೆಲ್ಲ ಮಾಡ್ಕೊಂಬತ್ತೀಯ ಬೈದು ಬಿಡ್ತಾರೆ ಅವರು. ಸೀದಾ ಜರ್ಕಿನ್ಗಳು ಹಾಕ್ಕೊಂಡು ಕವರ್ ಮಾಡ್ಕೊಂಡು ಯಾರಿಗೂ ಗೊತ್ತಿಲ್ದಂಗೆ ಬಂದ್ಬಿಟ್ಟು ಸೀದಾ ಒಳಗಡೆ ಮಲ್ಕೊಂಬಿಟ್ಟೆ.
ಬ್ಯಾಂಡೇಜ್ ಹಾಕ್ಕೊಂಡು?
ಹಾಂ, ಫುಲ್ ಫುಲ್ ಬ್ಯಾಂಡೇಜ್, ಮೈಯೆಲ್ಲ ಬ್ಯಾಂಡೇಜ್, ಎಲ್ಲ ಓಪನ್ ಆಗ್ಬಿಟ್ಟು ಮಸಲ್ಸ್ ಎಲ್ಲ ಒಳಗಡೆ ಮಾಂಸ್ಕೊಂಡು ಹಂಗೆ ಕಾಣಿಸೋದು ಓಪನ್ ಆಗಿ, ಎಲ್ಲ ಓಪನ್ ಆಗ್ಬಿಟ್ಟಿತ್ತು ಮಾಂಸ್ಕಂಡುಗಳೆಲ್ಲ. ಹಾಗೆ ನನ್ನ ಮಸಲ್ಸ್ ಒಳಗಡೆ ಇರೋದೆಲ್ಲ ಹಂಗೆ ಕಾಣಿಸೋದು. ಮಾರನೇ ದಿನ ಸತ್ಯ ಜ್ವಾಲೆ ಶೂಟಿಂಗು,
ಓ, ರೆಸ್ಟ್ ಇಲ್ಲ,
ರೆಸ್ಟ್ ಇಲ್ಲ. ಹಿಂದಿಂದ ಪಿಕ್ಚರು ಡೇಟ್ಸ್ಗಳು ಕೊಟ್ಬಿಟ್ರೆ ರೀ, ಡೇಟ್ಸ್ಗಳು ಕೊಟ್ಟರೆ ಲಕ್ಷ್ಮೀ ಲಕ್ಷ್ಮೀ ಅಮ್ಮನ ಪಿಕ್ಚರ್, ಅದರಲ್ಲೂ ಒಳ್ಳೆ ವಿಲನ್ ರೋಲು, ಡೊಳ್ಳ ಡೊಳ್ಳ ಅಂತ ಯಾವುದೋ ಒಂದು ಹೆಸರು, ಡೊಳ್ಳ ಅಂತ ಒಂದು ಕ್ಯಾರೆಕ್ಟರ್ ಅದು. ಅದ್ರಲ್ಲಿ ಸುಧಾರಾಣಿಗೂ ನಮಗೊಂದು ಸಾಂಗೆಲ್ಲ ಇತ್ತು ಅದರೊಳಗೆ, ಆ ಥರ ಒಂದು ಕ್ಯಾರೆಕ್ಟರ್ದು. ಹೋದೆ ಹೋಲ್ಲ ಎಲ್ಲ ಬ್ಯಾಂಡೇಜೆಲ್ಲ ಕಿತ್ತಾಕ್ಬಿಟ್ಟೋದೆ, ಎಲ್ಲ ಮಾಂಸಖಂಡಗಳು ಹಂಗೆ ಕಾಣಿಸ್ತಾ ಐತೆ. ಅವ್ನು ಲಕ್ಷ್ಮಿಯವ್ರ ಗಂಡ ಯಜಮಾನ ಶಿವಚಂದ್ರನ್, ಅವ್ನು ಹೋಗ್ಬಿಟ್ಟೆ, ಏನಮ್ಮ ವೆಟ್ಟು ಮಾಡ್ಕೊಂಗೋ, ಏನಮ್ಮ ಏನ ಇದು, ಎಲ್ಲಿ ಏನು ಮಾಡ್ಕೊಂಬಂದ್ಬಿಟ್ಟ ಅವನೆಲ್ಲ ರೌಡಿಸಮ್ ಆಗ್ಬಿಟ್ಟು ಹಿಂಗೆ ಮಾಡ್ಕೊಂಬಂದ್ಬಿಟ್ಟಿದ್ಯ ಅಂತ ಅವನು, ಅವ್ನು ಕುರುಪಾಕ್ಸ್ಕೊಂಬಂದ್ಬಿಟ್ಟವಂತ ಅವನು.
ಕುರುಪಾಕ್ಸ್ಕೊಂಬಂದ್ಬಿಟ್ಟವನೆ ಅಂತ
ಎಲ್ಲ ಈ ಗ್ಲಾಸ್ ಬ್ರೇಕ್ ಮಾಡಿದೆ, ಅವಾಗ ಹಿಂಗಾಯ್ತು ಅಂದ್ಕೊಂಡು ಹಾಂ ಸರಿ ಸರಿ ಅಂದ್ಬಿಟ್ಟು ಅದು ವರ್ಕ್ ಸ್ಟಾರ್ಟ್ ಆಯಿತು. ಅದರಲ್ಲೇ ವರ್ಕು, ಆ ನೋವುಗಳಲ್ಲೇ ಬ್ಯಾಂಡೇಜ್ಗಳಲ್ಲಿ, ಅದರಲ್ಲಿ ಬೇರೆ ವಿಗ್ ವಿಗ್ ಒಂದು ಫೋಟೋ ಇದೆಯಲ್ಲ, ವಿಗ್ಗು ವಿಗ್ಗು ಹಾಕ್ಸಿ ಮೇಕಪ್, ಅದರಲ್ಲೇ ನೋವುಗಳಲ್ಲೇ ಕೆಲಸ ಮಾಡೋದು. ಬರೀ ನೋವು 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 ಇದೇ ಇದರಲ್ಲೇ ಕೆಲಸ ಮಾಡೋ ಅಭ್ಯಾಸ ನನಗೆ. ಆ ನೋವನ್ನ ಸ್ವೀಕರಿಸ್ತೀನಿ ನಾನು ಈಗಲೂ ಅಷ್ಟೇ. ಏನೇ ನೋವು ಬಂದ್ರೂ ನೋಯ್ತಿತ್ತೆ ಶರೀರಕ್ಕೆ, ನೋಯ್ಲಿ ಇನ್ನೂ ನೋಯ್ಲಿ ಇನ್ನೂ ನೋವಾಗಲಿ ಅನ್ನೋ ಅದೆಷ್ಟು ನೋವಾಗುತ್ತೆ ಆಗಲಿ, ಆ ಥರ ಸ್ವೀಕರಿಸ್ತೀನಿ ನೋವನ್ನ ನಾನು. ಅದರಲ್ಲೇ ಓಡಾಡ್ತಾ ಇರ್ತೀನಿ. ನಮ್ಮ ಮಿಸ್ಸಸ್ ಹೇಳ್ತಾರೆ, ಏ ಇಷ್ಟು ನೋವಾದ್ರೂ ಬರೀ ನೋವಿನಲ್ಲೇ ಓಡಾಡ್ತಾ ಇರ್ತಾರೆ ಹಿಂಗೆ, ಎಷ್ಟೇ ಮಂಡಿ ನೋವು ಆ ನೋವಿನ ಆ ನೋವಿನಲ್ಲೇ ಓಡಾಡೋದು. ಇನ್ನೂ ನೋಯ್ತಿತ್ತಾ, ನೋಯಿ ನನ್ನ ಮಗನೇ, ನೋಯಿ ನೋಯಿ ಅನ್ನೋ ಥರ. ಅದೆಷ್ಟು ನೋವಾಗುತ್ತೋ ಆಗಲಿ ನೋವು, ಈ ಶರೀರಕ್ಕೆ ಎಷ್ಟೆಷ್ಟು ನೋವಾಗುತ್ತೋ ಆಗಲಿ, ಅದರಲ್ಲೇ ಓಡಾಡಬೇಕು. ಆ ಥರ ಒಂದು ಮೈಂಡ್ ಕಂಡೀಷನ್ ನನಗೆ.
ಆ ಥರ ವರ್ಕ್ ಮಾಡಿದ್ರಿ?
ಹಾಂ, ವರ್ಕ್ ಮಾಡೇನಿ, ಅದರಲ್ಲೇ ಫೈಟ್ ಮಾಡೇನಿ. ಆ ನೋವುಗಳಲ್ಲೇ
ಸತ್ಯ ಜ್ವಾಲೆ.
ಮೈ ಕೈ ನೋವಾಗೋದು, ಮಂಡಿ ಹಿಂಗೆ ಎತ್ ಕಾಲಿಂಗ್ ಎತ್ತಿಡೋಕ್ಕಾಗಲ್ಲ, ಕೈ ಹಿಂಗೆ ಅನ್ನೋಕ್ಕಾಗಲ್ಲ, ಹಂಗನ್ನಕ್ಕಾಗಲ್ಲ, ಮೈ ಕೈ ನೋವು, ಭುಜ ನೋವು, ಈ ನೋವು, ಆ ನೋವುಗಳಲ್ಲೇ ಫೈಟ್ ಮಾಡೇನಿ. ಹಿಂಗೆ ಬಂದು ಕುತ್ಕೊಂಡಂಗೆ ನೋವಾಗೋದು, ವಾ ಅಂತ ನೋವುಗಳು ಅನ್ಭವಿಸೋದು. ತಿರುಗಿ ರೆಡಿ ರೆಡಿ ಮಾ ರೆಡಿ ಮಾಡಿ ರೆಡಿ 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 ಮಸ್ತೆ ರೆಡಿ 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 ತಿರುಗಿ ರೆಡಿ ಆಗ್ಬಿಡಿ, ರೆಡಿ ಆಗ್ಬಿಟ್ಟು ವರ್ಕ್ ಮಾಡ್ಬಿಟ್ಟು ತಿರುಗಿ ಬಂದು ಕುತ್ಕೊಂಬಿಡೋದು ನೋವಲ್ಲಿ. ಹಂಗೆ ಹಂಗೇ ನೋವು ನೋವು ತಿನ್ಕೊಂಡೇ ರೆಡಿ. ಆ ಥರ ಆ ಥರ ಒಂದು ಅಭ್ಯಾಸ, ಹಿಂಗೆ ಕೆಲಸ ಮಾಡ್ಕೊಂಡು ಪ್ರಾಕ್ಟೀಸು ಬಂತು ಬಂತು ಬಂತು. ಎಷ್ಟೋ ದಿನಗಳು ನೀವು ನಂಬಲ್ಲ, ನೋವು ಬರೀ ನೋವಿನಲ್ಲೇ ರೀ. ಆ ಥ್ರಿಲ್ಲರ್ ಕಿಲ್ಲರಲ್ಲಿ ಒಂದು ಎಪಿಸೋಡ್ ಇತ್ತು ಮಂಜು ಮಾಸ್ಟರ್ ಜೊತೆಯಲ್ಲಿ. ಈ ಗ್ರೌಂಡ್ ಮೇಲೆ ಟ್ವಿಸ್ಟ್ ಹೊಡೆದಿದ್ದೆ ನಾನು, ಫುಲ್ ಟ್ವಿಸ್ಟು, ಫ್ರಂಟ್ ಕಟ್ ಅಲ್ಲ ಟ್ವಿಸ್ಟು, ಜರ್ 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 ಡಬಲ್ ಬಿಡ್ತಾರೆ ನೆಲದ ಮೇಲೆ.
ಹಾಂ, ರಿಯಲ್
ರಿಯಲಿ ಟ್ವಿಸ್ಟ್ ಹೊಡಿತಾರೆ ಈ ಫೈಟರ್ಸ್ಗಳು.
ಹಿಂಗೆ ಟ್ವಿಸ್ಟಿಂಗ್ ಹೊಡಿತಾರೆ ಹಿಂಗೆ. ಆ ಹೊಡೆದ್ರೆ ಒಂದು ನಾಲ್ಕೈದು ರೌಂಡ್ ಹೊಡಿತಿತ್ತು ಬಾಡಿ. ಅದು ಹೊಡೆದು ಅದ್ರಲ್ಲಿ ಟ್ವಿಸ್ಟ್ ಹೊಡೆದಿದ್ದು ಥ್ರಿಲ್ಲರ್ ಕಿಲ್ಲರಲ್ಲಿ. ನೀವು ನಂಬಲ್ಲ, ಒಂದು ತಿಂಗಳು ಸೊಂಟ ನೋವು ಬಂದ್ಬಿಟ್ಟು. ಆ ಟ್ವಿಸ್ಟ್ ಹೊಡೆದಿದ್ದು ಸಾಯಂಕಾಲ ಮದುವೆ ನಮ್ಮ ಅಕ್ಕನ ಮಗಳದು.
ಹ್ಞೂ
ಆ ನೋವಿನಲ್ಲೇ ಆ ನೋವಿನಲ್ಲೇ ಮದುವೆಗೆ ಹೋಗಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು, ಆ ನೋವಿನಲ್ಲೇ ಎಷ್ಟೇ ನೋವಿದ್ರ ಮೇಲೆ
ನಗಬೇಕು.
ಒಂದು ಫೇವ್ರೇಟ್ ಹಾಡು ನನಗೆ ಅಮಿತಾಬ್ ಬಚ್ಚನ್ ಹಾಡು, ಯಾವಾಗಲೂ ಶೂಟಿಂಗ್ ಹಾಡ್ಕೊಂಡು ಹೋಗೇನಿ. ಇದು ಮುಖದರ್ಕ ಸಿಕ್ಕಂದರ್. ಹಮ್ನೆ ಮಾನಾ ಯೇ ಜಮಾನಾ ದರ್ದ್ ಕಿ ಜಾಗೀರ್ ಹೈ, ಹರ್ ಕದಂ ಪೇ ಆನ್ಸುವೋಂ ಕಿ ಇಕ್ ನಯಿ ಜಂಜೀರ್ ಹೈ ಅಂತ ಹಾಡ್ಕೊಂಡು ಹೋಗೇನಿ.
रोते हुए आते हैं सब, हंसता हुआ जो।
ಅರ್ಥ ಆಯ್ತಾ? ಆ ಥರ. ಆಮೇಲೆ ಅದರಲ್ಲಿ ಒಂದು ಖಾದರ್ ಖಾನ್ ಡೈಲಾಗ್ ಒಂದಿದೆ ಮುಖದರ್ಕ ಸಿಕ್ಕಂದರಲ್ಲಿ. ಅವನು ಸ್ಮಶಾನದಲ್ಲಿ ಅವ್ರ ತಾಯಿನ ಕಳ್ಕೊಂಡು ಅಳ್ತಾ ಇರ್ತಾನೆ. ಅವನು ಅಳೋವಾಗ ಅವ್ನು ಡೈಲಾಗ್ ಹೇಳ್ತಾನೆ ಸ್ಮಶಾನದಲ್ಲಿ, ಅಳ್ಬೇಡ ಮಗನೇ ಅಳ್ಬೇಡ, ರೋ ಮತ್ ಬೆಟ್ಟ ರೋ ಮೌತ್ ಸೆ ಕೇಲೋ, ಸಾವಿನ ಜೊತೆ ಆಟ ಆಡು ಅಂತ. ನೀನು ಸಾವಿನ ಜೊತೆ ಆಟ ಆಡು, ದಿನಾಗ್ಲೂ ಸಾವಿನ ಜೊತೆ ಆಟ ಆಡು, ಈ ಜಗತ್ತೇ ನಿನ್ನನ್ನು ಗೌರವ ಕೊಡ್ತೈತೆ. ಮೌತ್ ಸೆ ಕೇಲೋ ಬೇಟ, ಮೌತ್ ಸೆ ಕೇಲೋ, ತಕ್ದೀರ್ ತೆರೆ ಹಾತೊಮ್ಮೆ ಹೋಗ, ಹಣೆ ಬರನೇ ನಿನ್ನ ನಿನ್ನ ಕೈಯಲ್ಲಿರ್ತೈತೆ, ಎಲ್ಲ ಈ ಪ್ರಪಂಚನೇ ನಿನ್ನ ಕಾಲ್ಗೆ ಬಂದು ಬೀಳ್ತೈತೆ, ಸಾವಿನ ಜೊತೆ ಆಟ ಆಡು ಅಂತ ಒಂದು ಡೈಲಾಗ್ ಇದೆ. ಆ ಥರ ನನ್ನ ಲೈಫ್ ದಿನ ನನ್ನ ಸಾವಿನ ಜೊತೆ ನಾನು ಆಟ ಆಡೀನಿ. ಆ ಥರ ಧೈರ್ಯ ಸರ್. ಈ ಕ್ಷಣ ಯಾವ ಸೆಕೆಂಡಲ್ಲಿ ನಾನು ರೆಡಿ ರೆಡಿ, ಸಾವು ಬಗ್ಗೆ ಹೆದರಿಕೆ ಇಲ್ಲ, ಹೆದರಿಕೆ ಇಲ್ಲ. ಅದ್ರ ಮಾತ್ರ ನಾವು ಭಯ ಬೀಳಲ್ಲ. ಅದು ಯಾವ ಒಂದು ಹತ್ತು ಜನ ಮುಚ್ಕೊಂಡು ಅಂಗುಳಿಕೊಂಡು ನಿಂತ್ಕೊಂಡ್ರು ಭಯ ಬೀಳಲ್ಲ. ಅದು ಧೈರ್ಯ. ಸಾವಿಗಿದ್ರೆ ಸಾವಿಗೆ ಭಯ ಬೀಳಲ್ಲ. ಈ ಥರ ಒಂದಿದು ಎಮೋಷ್ನಲ್ಲಿ. ಬಟ್ ಧರ್ಮ ಬಿಟ್ಟು ಹೋಗಲ್ಲ, ಧರ್ಮ ಬಿಟ್ಟು ಹೋಗಲ್ಲ ನಾವು. ಯಾವ್ದು ಕರೆಕ್ಟಾಗಿರ್ತೀವಿ ಲೈಫಲ್ಲಿ ನಾವು.
ಈ ಥರ ನೂರಾರು ಏಟು ತಿಂದುಬಿಟ್ಟಿದ್ರಿ.
ಅಯ್ಯೋ ನೂರಾರು ನೂರಾರು
ಈಗ ಏಟು ಬಿದ್ದಾಗ ಹೇಗೆ ಇನ್ಶೂರೆನ್ಸ್ ಇರುತ್ತಾ?
ಏನೂ ಇಲ್ಲ, ಕೇಳೋದಿಲ್ಲ ಕೇಳೋದಿಲ್ಲ. ನಾಯಿ ಪಾಡುಗಳು. ನಮ್ಮ ನಮಗನ ಭಗವಂತ ಎಷ್ಟು ಮಾತ್ರ ಇಟ್ಟವನೇ ಬದುಕೊಂಡ್ರಿ, ಬೇರೆಯವರೆಲ್ಲ ಭಿಕ್ಷುಕರ ಥರ ಬದುಕವ್ರೆ. ಲಾಕಪ್ ಡೆತ್ತಲ್ಲಿ ಜಂಪ್ ಇತ್ತಲ್ಲ, ಕಾಗೆ ಶಿವು ರವಿ ಅಂತ ಇಬ್ಬರು, ಆ ರವಿ ಟೋಟಲಿ ಬಾಡಿ ಸ್ಕ್ರ್ಯಾಪ್ ಆಗೋಯ್ತು, ಟೋಟಲಿ ಬಾಡಿ ಸ್ಕ್ರ್ಯಾಪು. ಒಳ್ಳೆ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ. Okay ready action master okay ಅಂತ ಹೇಳಿ ಹುಮ್ಮಸ್ಸಿಂದ ಆರಿಸ್ಬಿಟ್ಟ.
ಹಾಸ್ಪಿಟ
ಅವನು ಜಂಪ್ ಹೊಡ್ಕೊಂಬಂದ. ಅವ್ನು ಬಾರ್ಟನ್ ಸೆಂಟರು, ಆ M G road Barton centre ಕರೆಕ್ಟಾಗಿ ಗ್ರಿಲ್ಗೆ ಬಂದು ಹೊಡೆದ, ಹೊಟ್ಟೆಗೆಲ್ಲ ಆಚೆ ಬಂದ್ಬಿಡ್ತು.
ಹೀಗಿದ್ದಾರೆ ಅವರು,
ಫುಲ್ ಟೋಟಲಿ ಸ್ಕ್ರ್ಯಾಪು ಇದ್ದಾರೆ, ಬಟ್ ಬೆಗ್ಗರ್ ಲೆವೆಲ್ ಇದ್ದಾರೆ.
ಬಿಟ್ಟಿದ್ದಾರೆ.
ನಂಗೆ ಗೊತ್ತಿಲ್ಲ, ನನಗೆ ಯಾವುದೋ ಒಂದು ಶೂಟಿಂಗ್ ಹೋಗಿದ್ದೆ, ಧರ್ಮರಾಜ ಅಂತ, ಬೆಡ್ಗಳು ಹಾಕ್ತಾಯಿದ್ದ. ಅಣ್ಣ ಅಣ್ಣ ಇಲ್ಲ ಹಾಕ್ಲ ಅಣ್ಣ ಅಣ್ಣ ಹಂಗೆ ಮಾಡಲ ಹಿಂಗೆ ಮಾಡಲ. ಅವನಲ್ಲಿ ಚೆನ್ನಾಗಿ ಕ್ಲೋಸ್ ಆಗಿ ವೇಣು ಬಾಮ್ಮ ವೇಣು ಅಂತ ಮಾತಾಡ್ತಾ ಇದ್ದರು. ಯಾವುದೋ ಬೆಡ್ಗಳು ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೆ ಸೈಡ್ಗೆ, ನಂಗೆ ಗೊತ್ತಿಲ್ಲ ನನಗೆ. ಆಮೇಲೆ ಹೇಳಿದ್ರು ಬಾಸ್ ರವಿ ಬಾಸ್ ಅವರು ಅಂದರು. ಸುಸ್ತಾಗ್ಬಿಟ್ಟೆ ನಾನು. ಏನೋ ಆ ಮನುಷ್ಯ ಚೆನ್ನಾಗಿದ್ದಾಗ ಮಾತ್ರ ಹಂಗೇನಾ, ನೀನು ಕೆಟ್ಟೋಗ್ಬಿಟ್ರೆ ಹಿಂಗೇನ ಪ್ರಪಂಚ? ಭಾಳ ಮನ್ಸಿಗೆ ನೋವು. ಅವ್ನು ನೋಡ್ಬಿಟ್ಟು ಕಣ್ಣಾಗ ನೀರು ಬರೋಷ್ಟು ನೋವಾಗೋಯ್ತು. ಬೈ ಅವನೆಷ್ಟು ಚೆನ್ನಾಗಿದ್ದವನು. ಆ ಒಂದು ಶಾರ್ಟ್ ಮಾಡಿಬಿಟ್ಟು ಎಟ್ಕೊಂಡು ಟೋಟಲ್ ಟೋಟಲ್ ಹಿಂಗೆ ಹಿಂಗೆ ನಡೀತಾ ಇದ್ದ, ಹಿಂಗೆ ಹಿಂಗೆ ನಡೀತಾ ಇದ್ದ ಅವನು.
ಜಸ್ಟ್ ಒಂದು ಐದು ಸೆಕೆಂಡ್.
ಸ್ಕ್ರ್ಯಾಪು ಏನೂ ಇಲ್ಲ.
ಸೊ ಅದಕ್ಕೇನು ಇಂಡಸ್ಟ್ರಿ ಇನ್ಶೂರೆನ್ಸ್, life settlement?
ಏ Ramu, producer Ramu ಏನೋ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಏನಾಗುತ್ತೆ? ಲೈಫ್ ಲಾಂಗ್ ಊಟ ಮಾಡೋಕ್ಕಾಗುತ್ತ ಅವರು?
ಸೊ ಫೈಟರ್ಗಳಿಗೆ ಇನ್ಶೂರೆನ್ಸ್ ಇರಲ್ವಾ?
ಏನಿಲ್ಲ. ಹಂಗೂ ಯಾವುದೋ ಒಂದು ಅಂಬರೀಷ್ ಅವರು ಮಿನಿಸ್ಟರ್ ಆಗಿದ್ದ ತಕ್ಷಣ ಏ ಎಲ್ಲರಿಗೂ ಒಂದು ಸೀಟ್ ಕೊಟ್ಬಿಡ್ತಾರಮ್ಮ ನಮಗೆಲ್ಲ ಅಂಬರೀಷ್ ಅಣ್ಣ ಅಂತ ಹುಡುಗರೆಲ್ಲ ಭಾಳ ಆಸೆ ಇಟ್ಕೊಂಡಿದ್ರು. ಏನೂ ಆಗಿಲ್ಲ. ಬಂದ್ಬಿಡಮ್ಮ ಯೂನಿಯನ್. ನಾನು ಯೂನಿಯನ್ಗೆ ಹೋಗೋದೇ ಇಲ್ಲ. ಯಾವಾಗ ನೀ ನೀ ನಮ್ಮ ನಮ್ಮ ಒಂದು ಸಲ ಮೋಜುಗಾರ ಸೊಗಸುಗಾರ ಗ್ಲಾಸ್ ಬ್ರೇಕ್ ಏಟ್ ಮಾಡ್ಕೊಂಬಂದೆ, ನೀನು ಸತ್ತಿದೆಯಾ ಬದುಕಿದೆಯಾ ಅಂತ ಕೇಳೋರು ಯಾರು ಇಲ್ಲ.
ಹೆಸರು ಯೂನಿಯನ್ ಇದೆ,
ಅಷ್ಟೇ
ಯೂನಿಯನ್ಗೆ ಮೆಂಬರಾಗಿ ಕಾಸು ಕಟ್ಟಬೇಕು, ಅವ್ರ ಬಂದು ಯಾರೂ ಕೇಳಲ್ಲ.
ಕಟ್ಟಬೇಕು, ಕೇಳಲ್ಲ. ನಾವು ಆಮೇಲೆ ಆರ್ಟಿಸ್ಟಾಗೆ ಮಾಡ್ಕೊಂಬಂದಿದ್ದೆ ಎಲ್ಲ ಪಿಕ್ಚರು, ಎಲ್ಲ ಪಿಕ್ಚರ್ ಆರ್ಟಿಸ್ಟು ವಿಲನ್ ರೋಲೇ ಮಾಡ್ಕೊಂಬಂದಿದ್ದು. ಯೂನಿಯನ್ಗೂ ನನಗೂ ಕಾಂಟ್ಯಾಕ್ಟ್ ಕೇಳಿದೆ ಅವಾಗ, ಅಯ್ಯೋ ನೀವು ಯಾರಯ್ಯ ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ, ನಮ್ಮನ್ನು ಏನು ಮಾತಾಡ್ಸ್ಬೇಡ. ಅದು ಏನಮ್ಮ ಏನಮ್ಮ ನಾನು ಮಾಡ್ತಾರೋ ಕ್ಯಾರೆಕ್ಟರ್ ಇಲ್ಲ ವಿಲನ್ ರೋಲ್ಗಳು, ನೀವು ಬಂದು ನನಗೇನು ಕೇಳಬೇಡ, ನಿಮ್ಮ ಗ್ರೂಪ್ ಫೈಟ್ರ್ ಫೈಟರ್ಸ್ಗಳು ಇಸ್ಕೊ ಇಸ್ಕೊ ಹೋಗು ಬಿಟ್ಟುಬಿಟ್ಟೆ. ಯಾರೋ ಬಂದು ನಮ್ಮನ್ನು ಮಾತಾಡ್ಸಲ್ಲ ಆಮೇಲೆ, ಏ ಬಿಡಮ್ಮ ಬಿಡಮ್ಮ ಅಂತೇಳಿ. ನೀನು ಸತ್ತಿದೆಯಾ ಬದುಕಿಯಾ ಅಂತ ನೋಡಲ್ಲ.
ಸೊ ಚಿತ್ರರಂಗದಲ್ಲಿ ಪ್ರೊಫೆಷನಲಿಸಮ್ ಕಡಿಮೆ ಇದೆಯಾ ಅಥವಾ ಇಲ್ಲವೇ ಇಲ್ವಾ ಅಥವಾ ಇದೆಯಾ?
ಸಿನಿಮಾಲ್ಲಿ ಏನು ಇಲ್ಲ, ಇದು ಭಾಳ ನೋವು ಸಹ ಇಲ್ಲಿ ಸಿನಿಮಾ ನಿಜವಾಗ್ಲೂ ಹೇಳ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ, ಭಾಳ ನಾಚಿಕೆ ಆಗುತ್ತೆ. ಒಬ್ಬ ವ್ಯಕ್ತಿನ ಯಾವ ರೀತಿ ಬಡ್ಸ್ಕೋಬೇಕೋ ಬಡ್ಸ್ಕೊಂಬಿಡ್ತಾರೆ. ಆ ಹೆಣ್ಮಕ್ಳನ್ನೂ ಅಷ್ಟೇ ಹೆಂಗೆ ಹೆಂಗೆ ಯೂಸ್ ಮಾಡಬೇಕೋ ಮಾಡಿಸ್ಕೊಂಬಿಡ್ತಾರೆ. ಲಾಸ್ಟಿಗೆ ನಾಯಿ ಪಾಡು ಬೀದಿ ಪಾ ನಾಯಿ ಬೀದಿ ಬೀದಿ ರೋಡು ರೋಡಲ್ಲಿ ನಿಂತಿರ್ಬೇಕು ಅವ್ರು ಅಷ್ಟೇ ಅವರು. ನಮಗೆಲ್ಲ ಭಗವಂತ ಚೆನ್ನಾಗಿಟ್ಟು ಅವನೇ ಬದುಕ್ತಾ ಇದ್ದೀರಿ. ಬೇರೆಯವ್ರ ಕತೆಗಳು ನೋಡಬೇಕು. ಪ್ರೊಡ್ಯೂಸರ್ಗಳೆಲ್ಲ ಬೆಗ್ಗರ್ಗಳು ಥರ ನೋಡಿದ್ದೀನಿ ಅಲ್ಲಿ.
ಅಯ್ಯೋ
ಸ್ಟಾರ್ಟಿಂಗ್ ಬರುವಾಗ ಸಿಗರೇಟ್ ಕುಡ್ಸಿಟ್ಕೊಂಡು ಆ ಏನಮ್ಮ ಹಿಂಗೆ ಬರೋರು, ಲಾಸ್ಟಿಗೆ ನೋಡ್ರೆ ಬ್ಯಾಗ್ ತಗೊಳ್ಳಿ ಹಾಕೊಂಡು ಕಾಫಿ ಟೀಗಳು ಕನಿಷ್ಕ ಮುಂದೆ ಹಿಂಗೆ ನಿಂತಿರೋ ಸೀನ್ಗಳು ನೋಡಿದ್ದೀವಿ ನಾವು.
ಯಪ್ಪೋ,
ಕೋಟಿ ಕೋಟಿ ಎತ್ಕೊಂಬರೋರು, ಲಾಸ್ಟಿಗೆ ಒಂದು ಕಾಫಿ ಕಾಸಿಲ್ಲ, ಟೀ ಕಾಸಿಲ್ಲ. ಬೇಡ ಒಂದು ಕಾಫಿ ಕೊಡ್ತೀಯಮ್ಮ ಅಂತ ಕೇಳೋರು. ಬೆಗ್ಗರ್ಗಳು ಆಗ್ಬಿಡೋರು, ದುಡ್ಡೆಲ್ಲ ಕಳ್ಕೊಂಬಿಟ್ಟು ಸಿನಿಮಾಗೆ ಹಾಕ್ಬಿಟ್ಟು. ಎಂತ ಎಷ್ಟು ಜನ ಬೇಕು ನಿಮ್ಗೆ, ಎಷ್ಟು ಜನ ಬೇಕು ತೋರಿಸ್ತೀವಿ ನಾವು. ಸ ಒಬ್ಬರು ಸರ್ದಾರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋರೆ, ಅವ್ರು ಬಾಳಿದ ಮನೆ ಅಂತ ಒಂದು ಪಿಕ್ಚರ್ ಮಾಡಿದ್ರು.
ಯಾವುದು ಬಾಳೆ?
ಬಾಳಿದ ಬಾಳಿದ ಮನೆ ಅಂತ ಒಂದು ಪಿಕ್ಚರ್ ಮಾಡಿದ್ರು, ಪ್ರೊಡ್ಯೂಸ್ ಮಾಡಿದ್ರು.
ಹ್ಞೂ
ಅವ್ರಿಗೆ ಹೇಳೋರು ಅವರು, ವೇಣು ಯಾವತ್ತೂ ಸಿನಿಮಾ ಮಾಡ್ತೀನಿ ಅಂತ ಮಾತ್ರ ಹೋಗ್ಲೇಬೇಡ, ಪ್ರೊಡ್ಯೂಸ್ ಮಾಡ್ತೀನಿ.
ಹಾಂ ಪ್ರೊಡ್ಯೂಸ್ ಮಾಡ್ತೀನಿ ಅಂತ.
ನಾನು ದುಡ್ಡು ಎಂಬತ್ತು ಲಕ್ಷ ಕಳ್ಕೊಂಡೆ, ನನ್ನ ಹೆಂಡತಿ ಒಡವೆಗಳು ಟೋಟಲಿ ವಾಶೌಟ್ ಆಗೋಯ್ತು. ನಾನು ನನ್ನ ಹೆಂಡತಿ ಫಂಕ್ಷನ್ಗಳಿಗೆ ಹೋಗಿ ಎಷ್ಟೋ ವರ್ಷಗಳಾಗೋಯ್ತು ಮದುವೆಗಳಿಗೆ, ಎಲ್ಲ ಕತ್ತುಗಳು ಕೈಗಳು ಕಿವಿ ನೋಡ್ತಾರೆ. ಫಂಕ್ಷನ್ಗೆ ಹೋಗಲ್ಲಮ್ಮ ನಾನು. ಅವ್ರು ಹೇಳಿದ್ರು ಪ್ರೊಡ್ಯೂಸರ್ಗಳ ಕತೆ ಇದು. ಸ್ಟಾರ್ಟಿಂಗ್ ಬರೋ ಪ್ರೊಡ್ಯೂಸರ್ ಅನ್ನದಾತರು ಅನ್ನದಾತರು ಅಂತ ಲಾಸ್ಟ್ಗೆ ಅವರೇ ಬೆಗ್ಗರ್, ಪ್ರೊಡ್ಯೂಸರ್ಗಳೇ ಬೆಗ್ಗರ್ಗಳು ಆಗ್ಬಿಡ್ತಾರೆ.
ಯಪ್ಪೋ,
ಪ್ರೊಡ್ಯೂಸರ್ಗಳು ಅನ್ನದಾತರು ಅನ್ನೋರು ಅವರೇ ಅನ್ನಕ್ಕೆ ಬೇಡಂಗೆ ಆಗ್ಬಿಡ್ತಾರೆ.
ಅನ್ನಕ್ಕೆ ಬೇಡಂಗೆ ಆಗ್ಬಿಡ್ತಾರೆ. ಸರಿ.
ಅನ್ನದಾತರು ಅಂತ ಗೌರವ ಕೊಟ್ಟು ರಾಜ್ಕುಮಾರ್ ಅಣ್ಣವರು ಸುಜಾತ ಹೋಟ್ಲಲ್ಲಿ ನೈಟೆಲ್ಲ ಆಚೆ ಮಲಗಿದ್ದು, ಒಂದು ದಿನ ರೂಮ್ ಬಾಡಿಗೆ ಮಿಕ್ಲಿ ಪ್ರೊಡ್ಯೂಸರ್ಗೆ ಅಂತ ಹೇಳಿ ಗೌರವ ಕೊಡ್ತಾಯಿದ್ರು ಕಾಲ ಅವರು ಅಣ್ಣವರು.
ಹ್ಞೂ
ಬಟ್ ನಮ್ಮವ್ರು ಎಲ್ಲಿ ಆ ಪ್ರೊಡ್ಯೂಸರು ಆ ಇದು ಇನ್ನೊಂದು ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ತಾನೆ ಅಂದರೆ ಅವ್ನು ಕೆಲಸ ಮಾಡೋನು ಹೆಂಗೆ ಮಾಡ್ಬೇಕು ಹೇಳಿ?
ಭಯಭಕ್ತಿಯಿಂದ ಮಾಡಬೇಕು
Competitive mind, challenging mind. Picture ಮಾಡಬೇಕು ಅಂದರೆ ಜನಗಳಿಗೆ ಏನು ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ. ಉಪ್ಪಿ ಸರ್ ಮಾತ್ರ ಯಾಕೆ ಇಟ್ಟಾಗ್ತಾರೆ, ಬೇರೆಯವ್ರು ಯಾಕೆ ಇಟ್ಟಾಗಲ್ಲ, ಯೂಸ್ಲೆಸ್ ಅಂತ ಕೇಳ್ಬೋದು. ಏ ಬೇರೆಯವ್ರು ಯೂಸ್ಲೆಸ್ ನನ್ನ ಮಕ್ಳು ಏನೋ ಅವ್ರಿಗೇನು ತಲೆನೇ ನೆಟ್ಟಿಗೆ, ಉಪ್ಪಿ ಸರ್ ಪಿಕ್ಚರ್ ಮಾತ್ರ ಯಾಕೆ ಅಷ್ಟು ಚೆನ್ನಾಗಾಗುತ್ತೆ? ಅವ್ರು ಕೆಲಸ ಮಾಡ್ತಾರೆ sir Uppi sir. Main night and day ಅವ್ರ ಹೋಮ್ವರ್ಕು ಹೋಮ್ವರ್ಕು ಹೋಮ್ವರ್ಕು. ಒಂದು ಎಪಿಸೋಡ್ ಮಾಡಬೇಕಂದ್ರೆ ಒಂದು ಆಬ್ಜೆಕ್ಟ್ ಇಟ್ಕೊಂಡು, ಒಂದು ಐಡಿಯಾ ಇಟ್ಕೊಂಡು, ಈ ಜನಗಳನ್ನ ಹೆಂಗೆ ತೋರಿಸ್ಬೇಕು, ಯಾವ್ದು ತೋರಿಸ್ಬೇಕು, ಏನು ಹೇಳಬೇಕು, ಡೈಲಾಗ್ಗಳು ಏನು ಮಾತಾಡಬೇಕು, ಏನು ಮಾತಾಡ್ರೆ ಇಷ್ಟ ಆಗುತ್ತೆ, ಯಾವ್ದು ಮಾತಾಡ್ರೆ ಇಷ್ಟ ಆಗಲ್ಲ ಅವ್ರಿಗೆ. Night and homework Uppi sir ಸುಮ್ಮನೆ ಅಲ್ಲ ಅವರು ಮಾಡಿರೋದಕ್ಕೆ ಅವ್ರ ಕೆಲಸ ಚೆನ್ನಾಗಿ. ಇವರೆಲ್ಲ ಹೋಮ್ವರ್ಕ್ ಎಲ್ಲಿ ಮಾಡ್ತಾರೆ? ಏನು ಹೋಮ್ವರ್ಕ್ಗಳು ಮಾಡೋದೇ ಇಲ್ಲ ಅವ್ರು. ಸುಮ್ಮನೆ ಯಾರೋ ಬಂಡವಾಳ ಹಾಕ್ತಾರೆ, ಏನೋ ರೂಮಲ್ಲಿ ಒಳ್ಳೆ ಟೈಮ್ ಟೈಮ್ ಒಳ್ಳೆ ಊಟ, ಟೈಮ್ ಟೈಮ್ ಅದು ಚಾನ್ಸ್ಗಳು ಕೇಳ್ಕೊಂಡು ಬರೋ ಹುಡುಗಿರಂತೂ ಕೇಳಲೇಬೇಡಿ, ಚಾನ್ಸ್ ಬೇಕಮ್ಮ, ಹ್ಞೂ ಅಷ್ಟೇ.
ಎಲ್ಲ
ಒಬ್ಬ ಅವ್ರು ಒಪ್ಪಿಲ್ಲ, ಇವ್ರು ಒಪ್ಪಿಸ್ತಾರೆ ಇವರು
ಅಂಥ ಮಾಮಗಳವ್ರೆ.
ಖಂಡಿತವಾಗ್ಲೂ. ಆ ಹುಡುಗಿರು ಒಪ್ಪಲ್ಲ, ಕೆಲವರು ಒಪ್ಪಿಸ್ತಾರೆ.
ಆಮಿಷಗಳು, ಅವಕಾಶ ಅವಕಾಶ ಜಾಸ್ತಿ ತೋರಿಸ್ತಾರೆ.
ಹಾಂ ವಿಷಯಗಳು ಹೌದೌದು ಒಪ್ಪಿಸ್ತಾರೆ. ಹಂಗೆ ಆ ಥರ ಒಂದು ಪರಿಸ್ಥಿತಿಯಲ್ಲಿ ನಾನು ಕಣ್ಣಾರೆ ನೋಡಿದ್ದೀನಿ. ನಮ್ಗೆ ನಮ್ಗೆ ಹಿಂಸೆ, ಅಯ್ಯೋ ಏನು ಕರ್ಮ ಕಂಡಾರಿ, ಒಳ್ಳೆ ಸಿನಿಮಾ ಫೀಲ್ಡ್ ಬಂದ್ಬಿಟ್ಟು ನಾನು ಇಂಥವೆಲ್ಲ ನೋಡೋ ದೃಷ್ಟಿಗಳಾಗೋಯ್ತು ನಮಗೆ ಲೈಫಲ್ಲಿ. ನಮ್ಮ ಕೆಲಸ ನಮ್ಮ ದೇವರು ಸರ್, ದೇವರು. ನಾನು ಹೋಗಿ ಕಲಾ ಸರಸ್ವತಿ ಮಕ್ಕೋದು, ಮತ್ತು ಅಲ್ಲಿ ಆ ಜಾಗ ಒಂದು ದೇವಾಲಯ ಥರ ನೋಡಿ, ಒಂದು ದೇವಸ್ಥಾನ ದೇವಾಲಯ ಥರ. ಏ ನಾವು ಕೆಲಸ ಮಾಡೋ ಜಾಗ ಇದು, ನಮ್ಗೆ ಹೆಸರು ಬರುತ್ತೆ, ದುಡ್ಡು ಬರುತ್ತೆ, ನಾಳೆ ಕೋಟಿ ಕೋಟಿ ಜನ ಚಪ್ಪಾಳೆ ತಟ್ತಾರೆ ಥಿಯೇಟ್ರ್ ಕೂತ್ಕೊಂಡು, ನಮ್ಗೆ ಒಂದು ಗೌರವ ಸಿಗುತ್ತೆ ಈ ಕೆಲಸದಲ್ಲಿ. ಈ ಈ ಕೆಲಸನ ನಾವು ಕೆಡಿಸ್ಬಾರ್ದು, ಕಲುಷಿತ ಮಾಡಬಾರ್ದು, ಅಗೌರವ ತರಬಾರ್ದು. ಒಂದು ಜಗನ್ಮಾತೆಯನ್ನು ನಮಸ್ಕಾರ ಮಾಡ್ಕೊಂಡು ಭಾಳ ಭಯ ಭಕ್ತಿಯಿಂದ ಕೆಲಸ ಮಾಡ್ಕೊಂಡು ಬಂದ್ಬಿಡೆ. ನಮ್ಮ ನಾವು ಯಾವಾಗಾದ್ರು ಹಂಗೆ ಎಲ್ಲಿ ಯಾವ ಆ ಶೂಟಿಂಗ್ ಸ್ಪಾಟಲ್ಲೇ ಒಂದು ಬೆಳಕಿನ ಜಾಗ, ಬೆಳಕಂದ್ರೆ ದೇವರು, ಆ ಶೂಟಿಂಗ್ ಸ್ಪಾಟಲ್ಲಿ ದೇವಾಲಯ, ಆ ಥರ ಒಂದು ಅಣ್ಣವರ ಸಿಸ್ಟಮ್ ಇದ್ರು. ಕೆಲಸ ಅಂದರೆ ದೇವರು, ಅವ್ರ ಸಿಸ್ಟಮ್. ಅದನ್ನೇ ನಾವು ಭಯ ಭಕ್ತಿಯಿಂದ ಕೆಲವು ಟೈಮಲ್ಲಿ ಹೆಣ್ಮಕ್ಳು ಹಂಗೆ ಹಿಂಗೆಲ್ಲ ಬರೋರು, ನಮಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬಿಡೋರು ಆ ಕಡೆ. ಭಾಳ ಶ್ರದ್ಧೆಯಿಂದ ಕೆಲಸ ಮಾಡ್ಕೊಂಡು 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 ಹಂಗೆ ಲೈಫ್ ಲೀಡ್ ಮಾಡ್ಕೊಂಡು ಬಂದ್ರಿ ಸಿನಿಮಾ ಇಂಡಸ್ಟ್ರಿ. ಆ ಥರ ನಮ್ಮ ಲೈಫ್ ಹಂಗೆ ಬಂತು. ಭಾಳಷ್ಟು ಘಟನೆಗಳು ನಡೆದಿದೆ, ಯಾವುದಾದ್ರೂ ನೆನಪಿಗೆ ಬರ್ತಾ ಇಲ್ಲ.
ಪುಟ್ಟಿ ಒಂದು ಇನ್ನೂರು ಸಿನಿಮಾ ಆಯಿತು,
ಐನೂರು ಮೇಲೆ ಆಗಿದೆ, ಇನ್ನೂರು ಮೇಲೆ ಆಗಿದೆ, ಇನ್ನೂರು ಮೇಲೆ ಆಗಿದೆ. ಅಷ್ಟೇ ಶ್ರದ್ಧೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಒಂದು ಕಪ್ ಚುಕ್ಕೆ ಇಲ್ಲ ನಿಮ್ಮ ಮೇಲೆ.
ಎಲ್ಲನ ತೋರಿಸ್ಬಿಟ್ರಿ, ಏ ವೇಣು ಸಿನಿಮಾ ಅಲ್ಲಿ ಒಂದು ಹೆಣ್ಣು ಮಗು ಜೊತೆ ಹಿಂಗಿದ್ದ ತೋರಿಸ್ಬಿಡಿ, ಎಲ್ಲಾದ್ರೂ ಸರಿ. ಎಲ್ಲರೂ ಹೇಗೆ ವೇಣು ಕುಡಿದ್ಬಿಟ್ಟು ಏನಾನ ಹಿಂಗೆ ಗಲಾಟೆಗಳು ಮಾಡ್ದ ತೋರಿಸ್ಬಿಡಿ.
ಆಮೇಲೆ ಈ ಕೆಲವು ಎಸ್ಪೆಷಲಿ ಫೈಟರ್ಗಳು ನೋಡಿ, ನಿಮ್ಮ ಜೊತೆಗೆ ಇದ್ದಂಥ ನೀಗ್ರೋ ಜಾನಿಯವರೆಲ್ಲ ಒಂದು ಕೊನೆಗಾಲ ಕಣ್ಣು ಕಾಣಿಸ್ತಿರ್ಲಿಲ್ಲ ಅವ್ರಿಗೆ, ಕಿಡ್ನಿ ಇರಲಿಲ್ಲ, ಆ ಥರ ಅಂದರೆ ಆ ಚಟ.
ಹೌದೌದೌದು, ಕಣ್ಣು ಕಾಣಿಸ್ತಿರ್ಲಿಲ್ಲ. ಹೌದು, ಚಟ ಅವರು ಅವ್ರಾಗ ಅವ್ರು ಮಾಡ್ಕೊಂಡಿದ್ದು ಅವರ.
ನೀವು ಆ ಥರ ಚಟಗಳಿಗೆ ಒಳಗಾಗಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಚಟಗಳ್ಗೊಳಗ ಅದು ಹೋಗ್ಲೂಬಾರ್ದು. ಒಂದು ಕೆಲಸ ಮಾಡೋ ಜಾಗ ದೇವಾಲಯ.
ನಿಮ್ಮ ಜೊತೆಗಿದ್ದವರೆಲ್ಲ ಕೆಲವ್ರು ಹಂಗಾದ್ರು.
ಅತಿ ಯಾರ ತುಂಬ ಜನ ತುಂಬ ಜನ ನಮ್ಮ ಜೊತೆ ಚೆನ್ನಾಗಿದ್ದೀರ ದಯಾನಂದ್, ಮಿಮಿಕ್ರಿ ದಯಾನಂದ್.
ಹ್ಞೂ ಹಾಂ, ಓ ನಿಮ್ಗೆ ಚೆನ್ನಾಗಿದ್ರು ಅವರು.
ಏ ಭಾಳ ಕ್ಲೋಸು ಅವ್ರು, ಆ ಕಾಲದಿಂದನೂ ಭಾಳ ಕ್ಲೋಸು ಅವ್ರು. ಆವಾಗ ಇದಕ್ಕೆಲ್ಲ ಪ್ರೋಗ್ರಾಮ್ಗಳು, ಟಿ ವಿ ಪ್ರೋಗ್ರಾಮ್ ಇರಲಿಲ್ಲ ಅವಾಗ, ಬರೀ ಪಿಕ್ಚರ್ಗಳು ಬಂದು ಕೆಲಸ ಮಾಡೋರು.
ಹ್ಞೂ
ಆವಾಗಲೂ ಭಾಳ ಶ್ರದ್ಧೆ ಇತ್ತು. ಆಮೇಲೆ ಕಾವೇರಿ ಎಂಪೋರಿಯಮಲ್ಲಿ ಕೆಲಸ ಮಾಡೋರು, ಎಮ್ ಜಿ ರೋಡಲ್ಲಿ.
ಹ್ಞೂ ಎಮ್ ಜಿ ರೋಡಲ್ಲಿ.
ಅವರು ಭಾಳ ಕಷ್ಟಪಟ್ಟು ಶ್ರದ್ಧೆಯಿಂದ ಅವ್ರ ಲೈಫು ತುಂಬ ಚೆನ್ನಾಗಿರೋರು ಅವರು. ಅವರು ಅವ್ರು ನೋಡಿ, ಅವ್ರು ಸ್ವಲ್ಪ ಶ್ರದ್ಧೆ ಕೆಲಸದಲ್ಲಿ ಭಾಳ. ಬಂದಾಗೆಲ್ಲ ಅವ್ರು ಯಾವಾಗಲೂ ಮಿಮಿಕ್ರಿ ಮಾಡ್ತಾ ಇರೋರು. ಅಣ್ಣವ್ರ ಬಗ್ಗೆ ಮಾತಾಡಿ ಅಂದರೆ ಅಣ್ಣವ್ರ ಬಗ್ಗೆ ಮಾತಾಡು, ಬಾಲಣ್ಣ ಬಾಲಕೃಷ್ಣ ಅವ್ರ ಬಗ್ಗೆ ಹೆಂಗೆ ಡೈಲಾಗ್ಗಳು ಮಾತಾಡ್ಬಿಡೋರು. ಟೈಗರ್ ಪ್ರಭಾಕರ್ ಅಂದರೆ ಟೈಗರ್ ಪ್ರಭಾಕರ್ ಥರನೇ ಮಾತಾಡೋರು. ಥರ ಒಂದು ಭಾಳ ಇದು ಒಂದು ಚೆನ್ನಾಗಿರೋದು ಲೈಫು. ನಾವು ಸ್ವಲ್ಪ ಸ್ವಲ್ಪ ಹಂಗಂಗೆ ಅವ್ರ ಜೊತೆಲಿ ಸೇರಿಕೊಂಡು ಮಾ ಮಾತಾಡ್ಕೊಂಡಿರೋರಿ, ಏನ್ರಿ ಹೇಗಿದ್ದೀರಿ ಅನ್ನೋದು
ಅಣ್ಣವ್ರ
ಅನ್ನೋರ್ತದೆ. ಆಮೇಲೆ ನಾವು ಮಾತಾಡ್ರೆ, ಆಹಾ ರಾತ್ರಿ ಭಾಳ ಚೆನ್ನಾಗಿತ್ತಲ್ವೇ ಆ ತಮಾಷೆ ಮಾಡ್ಬಿಡೋದು. ಹೌದು, ಯಾವೇನೋ ಇದು ಮಾಡ್ರಿ ಏನಪ್ಪ ಇದು, ಆ ಹಾ ಹಾ ಹಂಗೆ ಕಾಮಿಡಿ ಮಾಡ್ಕೊಂಬಿಡೋದು. ಬಾಲಕೃಷ್ಣ ಥರ ಮಾತಾಡೋದು, ಆ ಏನಯ್ಯ ನನ್ನ ವಯಸ್ಸು ಇಪ್ಪತ್ತೆಂಟು ಅಲ್ಲ ಎಪ್ಪತ್ತೆಂಟು ಓ ಹಿಂಗೆ ಅವರು ತಮಾಷೆಗಳು ಮಾಡೋದಲ್ಲಿ.
ನೀವು ಚೆನ್ನಾಗಿ ಮಾಡ್ತೀರಲ್ಲ ಸರ್ ಮಿಮಿಕ್ರಿ?
ಹೌದು ಸರ್, ಖಂಡಿತವಾಗ್ಲು ಅವ್ರು ಕಲಾವಿದ್ರಲ್ವೇ.
ಅಲ್ಲ, ನೀವು ಚೆನ್ನಾಗಿ ಮಾಡ್ತೀರಿ.
Yes, thank you. ಹಾಗೆ ಕಾಮಿಡಿಗಳು ಮಾಡ್ಕೊಂಡು ತಿರುಗಿರಿ, ಜಗ್ಗೇಶ್ದು ಕಾಮಿಡಿಗಳು ಮಾಡ್ಯಾರ ಅಂತ ಒಂಥರ ಅವ್ರ ಟೈಪಲ್ಲಿ ಕಾಮಿಡಿಗಳು ಮಾಡ್ಕೊಂಡು ತಿರ್ಗೇರಿ. ತುಂಬ ತುಂಬ ಕಾಮಿಡಿ ಮಾಡ್ಯಾರ. ದಿನೇಶು ಅವ್ರ ಥರ ಕಾಮಿಡಿ ಮಾಡಿ ಅಂತ ಅವರು ಆ ವಾಯ್ಸು.
ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.